ಇದೆಲ್ಲ ನೀವೇನು ನೋಡ್ತಾ ಇದ್ದೀರಾ, ಇದೆಲ್ಲ ನಾವು ರೀಟೇಲರ್ ಹತ್ರ ಹೋಗಿ ತಗೊಂಡು ಬಂದು ನಾವು ನಿಮಗೆ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇಲ್ಲ.
ಸರ್ ನೋಡಿ, ಇಲ್ಲಿ 32 ಇದೆಯಲ್ಲ, ನಿಮಗೆ ಸ್ಟಾರ್ಟಿಂಗ್ 10,000 ರೂಪಾಯಿಂದ ನಿಮಗೆ 32 ಇಂಚಸ್ ಟಿವಿಗಳು ಸಿಗ್ತಾ ಹೋಗ್ತವೆ ನಮ್ಮ ಹತ್ರ. ಅಲ್ಲಿ ಜೊತೆಗೆ ಏನಂದರೆ ವಾಷಿಂಗ್ ಮಿಷಿನ್ ತೊಗೊಂಡ್ರೆ ನಿಮಗೆ ಮಿಕ್ಸಿ ಫ್ರೀ ಸಿಗುತ್ತೆ.
ನಿನ್ನೆಯಿಂದ ಈ ಮೊಬೈಲ್ ಲಾಂಚ್ ಆಗಿದೆ ನಮ್ಮಲ್ಲಿ. ಇವತ್ತಿಂದ ಆಲ್ರೆಡಿ ನಿಮಗೆ ಡೆಮೋ ಕೂಡ ಸಿಗುತ್ತೆ.
ಹಾಯ್, ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಯಶವಂತ್ ಅಂತ. ನಾನೇನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ನಮ್ಮ ಸುರಭಿ ಶೋರೂಮ್ ಅಂತ ಮೊಬೈಲ್ ಶೋರೂಮು. ಇದು ಹಬ್ಬ ಎಲ್ಲ ಹೊಸ್ದಾಗೆ ಹಬ್ಬಗಳು ಬರ್ತಾ ಇದೆ, ಅದಕ್ಕೆ ನಮ್ಮ ಹತ್ರ ಹೊಸ ಹೊಸ ಆಫರ್ ಇದೆ. ಆ ಆಫರ್ ಬಗ್ಗೆ ಇಂಟ್ರೊಡ್ಯೂಸ್ ಮಾಡೋಕ್ಕೆ ಬರ್ತಾ ಇದ್ದೀನಿ. ಇದೇನಂದರೆ ನಮ್ಮ ಸ್ಟೋರ್ ಎಲ್ಲಿ ಬರುತ್ತೆ ಫಸ್ಟ್ ಅಡ್ರೆಸ್ ಅಂದರೆ, ಇದು ಬಸ್ ಸ್ಟ್ಯಾಂಡ್ ಬರುತ್ತೆ. ಈ ಸೈಡು ಬಸ್ ಸ್ಟ್ಯಾಂಡಿಂದ ಒಂದು 100 ಮೀಟರ್ಸ್ ನಡ್ಕೊಂಡ್ ಬಂದರೆ ನಿಮ್ಗೆ ಆಪೋಸಿಟ್ ರೆಡ್ ಕ್ರಾಸ್ ಬಿಲ್ಡಿಂಗ್ ಸಿಗುತ್ತೆ. ರೆಡ್ ಕ್ರಾಸ್ ಬಿಲ್ಡಿಂಗ್ ಆಪೋಸಿಟೇ ನಮ್ಮ ಸ್ಟೋರ್ ಇದೆ. ಹಂಗೂ ನಿಮಗೆ ಲ್ಯಾಂಡ್ ಮಾರ್ಕ್ ಗೊತ್ತಾಗಿಲ್ಲ ಅಂದರೆ ಪಕ್ಕದಲ್ಲೇ ಖಾದಿ ಭಂಡಾರ ಇದೆ, ಟಕಿಲಾ ಬಾರ್ ಅಂಡ್ ರೆಸ್ಟೋರೆಂಟ್ ಇದೆ, ಇದ್ರ ಪಕ್ಕನೇ ನಮ್ಮ ಸ್ಟೋರ್ ಬರುತ್ತೆ. ನಮ್ಮ ಸ್ಟೋರಲ್ಲಿ ಏನೇನು ಸಿಗುತ್ತೆ ಅಂತ ಒಳಗಡೆ ತೋರಿಸ್ತೀನಿ ಬನ್ನಿ. ಸುಸ್ವಾಗತ, ಬನ್ನಿ ನಮ್ಮ ಸ್ಟೋರ್ ಒಳಗಡೆ ಹೋಗೋಣ. ನೋಡಿ, ಇದು ನಮ್ಮ ಸ್ಟೋರು, ಇದ್ರ ಹೆಸರು ಸುರಭಿ ಟೆಲಿಕಾಂ ಅಂತ. ನಮ್ಮ ಹತ್ರ ಎಲ್ಲ ರೀತಿ ಮೊಬೈಲ್ ಸ್ಮಾರ್ಟ್ಫೋನ್ ಸಿಗುತ್ತೆ. ಇಲ್ಲಿ ನೋಡ್ಬೋದು ನೀವು, ವಿವೋಯಿಂದ ಬೇಸಿಕ್ಕಿಂದ ಹಿಡಿದು ಪ್ರೀಮಿಯಂ ಹ್ಯಾಂಡ್ಸೆಟ್ ತನಕ ವಿವೋದಲ್ಲಿ ಎಲ್ಲ ಸ್ಟಾಕ್ ನಮ್ಮ ಹತ್ರ ಅವೈಲಬಲ್ ಇದೆ, ಎಲ್ಲವೂ ಸಿಗುತ್ತೆ. ಇಲ್ಲಿ ನೀವು ನೋಡಿದ್ರೆ ಸ್ಯಾಮ್ಸಂಗ್ ಸಿಗುತ್ತೆ. ಸ್ಯಾಮ್ಸಂಗಲ್ಲಿ ಇಲ್ಲಿ ಬಂದು ಅರೌಂಡ್ 8,000ಇಂದ ಶುರುವಾಗಿ ಅಪ್ ಟು 1,05,000 ತನಕ ನಮ್ಮ ಹತ್ರ ಡಿವೈಸಸ್ ಇದೆ. ಇಲ್ಲಿ ಇಲ್ದಿದ್ದು ನಿಮ್ಗೆ ಯಾವುದಾದ್ರೂ ಬೇಕು ಅಂತ ಕೇಳಿದ್ರು ಕೂಡ ರಿಕ್ವೈರ್ಮೆಂಟ್ ಇದ್ದರೆ ಅದನ್ನ ತರಿಸ್ಕೊಡ್ತೀವಿ. ಹಾಗೆ ನೀವು ಮುಂದೆ ಬಂದರೆ ಐಫೋನ್ ಬೇಕಂದರೆ ಐಫೋನ್ ಕೂಡ ನಮ್ಮ ಹತ್ರ ಅವೈಲಬಲ್ ಇದೆ. ಆಪಲ್ ಏರ್ಬಡ್ಸು, ಆಪಲ್ ವಾಚಸ್ ಎಲ್ಲ ಕೂಡ ಸಿಗುತ್ತೆ. ಅದ್ರ ಜೊತೆ ಇವಾಗ ಲೇಟೆಸ್ಟ್ ಓಪೋದಲ್ಲಿ ಲೇಟೆಸ್ಟ್ ಲಾಂಚ್ ಆಗಿರೋ F27 Pro, Reno 12 series ಓಪೋದಲ್ಲಿ ಕೂಡ ಎಲ್ಲ ಮಾಡಲ್ ಅವೈಲಬಲ್ ಇದೆ ನಮ್ಮ ಹತ್ರ. ಮೊಬೈಲಿಗೆ ಅಡಿಷ್ನಲ್ ಆಫರ್ ಏನಿದೆ ಅಂದರೆ, ನಮ್ಮ ಹತ್ರ ಬಿಲೋ 10,000 ಏನಾದರೂ ಮೊಬೈಲ್ ತೊಗೊಳ್ಳಿ, ಇಯರ್ಫೋನ್, ಪೌಚಸ್ ಎಲ್ಲ ಫ್ರೀ ಇರುತ್ತೆ. ಎಬೋ 10,000 ಮೇಲೆ ಯಾವುದೇ ಮೊಬೈಲ್ ಪರ್ಚೇಸ್ ಮಾಡಿದ್ರು ಸ್ಮಾರ್ಟ್ ವಾಚಸ್ ಫ್ರೀ ಇರುತ್ತೆ ನಮ್ಮ ಹತ್ರ. ಎಬೋ 30,000 ಮೇಲೆ ಪರ್ಚೇಸ್ ಮಾಡಿದ್ರೆ ಒಂದು ಸ್ಮಾರ್ಟ್ ವಾಚ್, ಒಂದು ಬಡ್ಸ್, ಏರ್ ಬಡ್ಸ್ ಕಂಪ್ಲೀಟ್ ಫ್ರೀ ಇರುತ್ತೆ. ಫ್ರೀ ಆಫ್ ಕಾಸ್ಟಲ್ಲಿ ಕೊಡ್ತೀವಿ, ಫ್ರೀ ಇರುತ್ತೆ. ಮೊಬೈಲ್ದಿದು ಇಷ್ಟು ಆಫರ್ ಇದೆ.
ಆಮೇಲೆ ಏನು ಕೀಬೋರ್ಡ್ ಸೆಟ್ಗಳು ಸಿಗುತ್ತಾ?
ಕೀಪ್ಯಾಡ್ ಕೂಡ ಸಿಗುತ್ತೆ, ಅದು ಕೂಡ ನಿಮಗೆ ಆಫರ್ ಪ್ರೈಸಲ್ಲಿ ಸಿಗುತ್ತೆ. ಅರೌಂಡ್ ಆನ್ಲೈನು 1500 ರುಪೀಸ್ ಇದ್ದರೆ ನಮ್ಮ ಹತ್ರ ಅದೆಲ್ಲ 1000 ರುಪೀಸಿಗೆ ಕೀಪ್ಯಾಡ್ ಸಿಗುತ್ತೆ.
ನೀವು ಆನ್ಲೈನಲ್ಲಿ ಚೆಕ್ ಮಾಡಿ.
ಆನ್ಲೈನ್ ಯಾವ್ದಾದ್ರು ಚೆಕ್ ಮಾಡಿ, ಈಗ ಆನ್ಲೈನ್ ಎಲ್ಲ 30,000 ಇರೋದು ಫ್ಲಾಟ್ 10% ಡಿಸ್ಕೌಂಟ್ ಸಿಗುತ್ತೆ ನಮ್ಮ ಹತ್ರ. ಇನ್ಸ್ಟೆಂಟ್ 10,000 ಡಿಸ್ಕೌಂಟ್ ಆಗುತ್ತೆ. ನಿಮ್ಮ ಹತ್ರ ಕ್ರೆಡಿಟ್ ಕಾರ್ಡ್ ಇದೇನೋ ನಾವೇನು ಕೇಳೋದಿಲ್ಲ, ಡೈರೆಕ್ಟ್ ಏನಿದೆ ಅದು ನಮ್ಮ ಹತ್ರ ಮ್ಯಾಕ್ಸಿಮಮ್ ಡಿಸ್ಕೌಂಟ್ ಮಾಡಿ ಮಾಡ್ಕೊಡ್ತೀವಿ. ನೀವು ಎಲ್ಲೇ ವಿಚಾರಿಸ್ಕೊಂಡು ಬಂದ್ರೆ ನಮ್ಮ ಹತ್ರ ಬೆಸ್ಟ್ ಪ್ರೈಸ್ ಸಿಗಬೇಕು, ಆ ಥರ ಬೆಸ್ಟ್ ಪ್ರೈಸಲ್ಲಿ ಮೊಬೈಲ್ ಮಾಡ್ಕೊಡ್ತೀವಿ. ಹಾಗೆ ನೀವು ನೋಡ್ಬೋದು ನಮ್ಮ ಹತ್ರ TV, washing machine, micro oven, home theatre, washing machine ಎಲ್ಲ ಬ್ರ್ಯಾಂಡಿಂದು ವಾಷಿಂಗ್ ಮಿಷಿನ್ ಸಿಗುತ್ತೆ. ಇಲ್ಲಿ LG ಇದೆ, ಇಲ್ಲಿ IFB ಇದೆ, ಇದು ಐಯರ್ ಇದೆ. ಹಾಗೆ ನೀವು ನೋಡಿದ್ರೆ ಸ್ಯಾಮ್ಸಂಗ್ ಇದೆ. ಸ್ಯಾಮ್ಸಂಗಲ್ಲಿ ಇದೊಂದು ಅಡಿಷ್ನಲ್ ಇದೆ. ಇದೇನಂದರೆ ವೈಫೈ ವಾಷಿಂಗ್ ಮಿಷಿನ್ ಬರುತ್ತೆ, ವೈಫೈ ಥ್ರೂ ಡೈರೆಕ್ಟ್ ಎಲ್ಲ ಕನೆಕ್ಟ್ ಆಗುತ್ತೆ. ಇದು ಸ್ಯಾಮ್ಸಂಗಲ್ಲಿ ಬರುತ್ತೆ. ನಿಮಗೆ 6.5 kgಯಿಂದ ಹಿಡಿದು ಅಪ್ ಟು 12 kg ತನಕ ವಾಷಿಂಗ್ ಮಿಷಿನ್ ಸಿಗುತ್ತೆ. ನಿಮ್ಗೆ ಅದನ್ನು ಮೀರಿ ಎಕ್ಸ್ಟ್ರಾ ರಿಕ್ವೈರ್ಮೆಂಟ್ ಇದ್ದರೆ ಅದು ಕೂಡ ನಾವು ತರಿಸ್ಕೊಡ್ತೀವಿ. ಸ್ಯಾಮ್ಸಂಗಲ್ಲಿ TVs ಇದೆ, LGನಲ್ಲಿ TV ಇದೆ, ಸೋನಿನಲ್ಲಿ ಇದೆ. ನೀವು ಯಾವ ಬ್ರ್ಯಾಂಡಲ್ಲಿ ಕೇಳಿದ್ರು ಕೂಡ TV ನಮ್ಮ ಹತ್ರ ಅವೈಲೇಬಲ್ ಇದೆ. 10,000 ರೂಪಾಯಿಂದ ಹಿಡಿದು 32 ಇಂಚಸ್ TV ನಿಮಗೆ ಅಪ್ ಟು TVs ಎಲ್ಲ ಬಂದು 65 ಇಂಚು, 75 ಇಂಚ್ ತನಕ ನಮ್ಮ ಹತ್ರ TV ಸಿಗುತ್ತೆ. ಒಂದು 70-80 ಸಾವಿರ ರೂಪಾಯಿ ತನಕ ಸಿಗುತ್ತೆ. ಆನ್ಲೈನ್ಗಿಂತ ಲೋಯೆಸ್ಟ್ ಸಿಗುತ್ತೆ. ಅಪ್ಲಯನ್ಸಸ್ಗೆ ಏನು ಬೆನಿಫಿಟ್ ಅಂದರೆ 0 ಡೌನ್ ಪೇಮೆಂಟ್ ಆಗುತ್ತೆ.
ಅಂದರೆ ಇವಾಗ ಕಸ್ಟಮರ್ ಹತ್ರ just Aadhaar card, PAN card, bank account details ಇದ್ರೆ ಸಾಕು. ಅಪ್ಲಯನ್ಸಸ್ ಅವ್ರು ಏನಾದರೂ ಪರ್ಚೇಸ್ ಮಾಡಲಿ, ಝೀರೋ ಡೌನ್ ಪೇಮೆಂಟ್, ₹1 ಏನು ಈಗ ಪೇ ಮಾಡೋದಿರಲ್ಲ. ಎವ್ರಿ ಮಂತ್ ಅಕೌಂಟಲ್ಲಿ ಆಟೋ ಡಿಡಕ್ಟ್ ಆಗುತ್ತೆ, EMI ಅಕೌಂಟಲ್ಲಿ ಡೈರೆಕ್ಟ್ ಕಟ್ ಆಗುತ್ತೆ.
ಓ ಸೂಪರ್, ಇದು ಆಪ್ಷನ್ ಇದೆ.
ಆಪ್ಷನ್ ಇದೆ. ಇವಾಗ ಎಲ್ಲರ ಹತ್ರನೂ ಕ್ಯಾಶ್ ಇರಲ್ಲ ಪರ್ಚೇಸ್ ಮಾಡೋದಕ್ಕೆ. 50,000 EMI ಮಾಡ್ತೀವಿ, zero interest, zero down payment. ಈಗ 50,000 ರೂಪಾಯಿ 5,000 ರೂಪಾಯಿ ಬಡ್ಡಿ ಹಾಕೋದು ಆ ಥರದ್ದೆಲ್ಲ ಏನಿಲ್ಲ. ಝೀರೋ ಇಂಟ್ರೆಸ್ಟ್, ₹1 ಇಂಟ್ರೆಸ್ಟ್ ಕೂಡ ಇರಲ್ಲ, ₹1 ಡೌನ್ ಪೇಮೆಂಟ್ ಕೂಡ ಇರಲ್ಲ ಕಸ್ಟಮರಿಗೆ. TV ತಗೊಂಡಿದ್ದ ಕಸ್ಟಮರಿಗೆ ಹೋಮ್ ಥಿಯೇಟರ್ ಫ್ರೀ ಇದೆ. TV ಯಾವ್ದಾದ್ರು ಪರ್ಚೇಸ್ ಮಾಡಿ, ಹೋಮ್ ಥಿಯೇಟರ್ ಫ್ರೀ ಇದೆ. ಫ್ರಿಜ್ ಪರ್ಚೇಸ್ ಮಾಡ್ತೀರಾ ಅಂದರೆ ಮಿಕ್ಸಿ ಫ್ರೀ ಇದೆ ನಮ್ಮ ಹತ್ರ, ಗ್ರೈಂಡರು.
ಓ, ಅಲ್ಲೂ ಇದೆಯಾ?
ಹಾಂ, ಇದು ಬಂದು ಕಂಪ್ಲೀಟ್ ಫ್ರಿಜ್ ಇದೆ, ಸಿಂಗಲ್ ಡೋರ್, ಡಬಲ್ ಡೋರ್ ಎಲ್ಲ ಫ್ರಿಜ್ಜಸ್ ಇದೆ ನಮ್ಮ ಹತ್ರ. LG, Samsung, Haier fridges ನಿಮ್ಗೆ ಯಾವ್ದು ವರ್ಪುಲ್ ಯಾವುದಾದ್ರೂ ಕೇಳಿ, ಎಲ್ಲದೂ ಇದೆ. ನೀವು ಇಲ್ಲೂ ನೋಡ್ಬೋದು ನಮ್ಮ TV ಎಷ್ಟಿದೆ ಸ್ಟಾಕ್ ಅಂತ. ಅರೌಂಡ್ 100 200 ಮ್ಯಾಕ್ಸಿಮಮ್ ಇರುತ್ತೆ. ನೀವು ಯಾವ್ದು ಕೇಳಿದ್ರು ನಮ್ಮ ಹತ್ರ TVs best ಪ್ರೈಸಲ್ಲೇ ಸಿಗುತ್ತೆ. ಇದೆಲ್ಲ ಸ್ಯಾಮ್ಸಂಗು, LG ಎರಡೂ ಇದೆ ಬ್ರ್ಯಾಂಡು.
ಅಂದರೆ ಕಸ್ಟಮರ್ ಬಂದು ನನಗೆ ಇದೇ ಬ್ರ್ಯಾಂಡ್ ಬೇಕು ಅಂದ್ರೂ ನಿಮ್ಗೆ ಅದು ಕೊಡ್ತೀರಾ?
ಸರ್, ನೀವು ಯಾವ್ದಾದ್ರು ಬ್ರ್ಯಾಂಡ್ ಕೇಳಿ, ನಮ್ಮ ಗೋಡನ್ ನೀವು ನೋಡಿಲ್ಲ, ಈ ಗೋಡನು ತೋರಿಸ್ಕೊಡ್ತೀನಿ. ಗೋಡನಲ್ಲಿ ಎಲ್ಲ ಪೀಸಸ್ ಇದೆ. ನಮ್ದು ಇಲ್ಲಿ ಜಾಗ ಚಿಕ್ಕದಿದೆ ಅಂತ ಸ್ವಲ್ಪ ಅಷ್ಟೇ ಡೆಮೋ ಇಟ್ಟಿದ್ದೀವಿ, ಮೇನ್ ಮಾತ್ರ ಇಲ್ಲಿ ಇಟ್ಟಿದ್ದೀವಿ.
ಮೇನ್ ಮೇನ್ ಮೇನ್
ಕಸ್ಟಮರ್ ಬಂದು 5,000 ರೂಪಾಯಿ ಫ್ರಿಜ್ ಇದೆ ಅಂತ ಆನ್ಲೈನಲ್ಲಿ ತೋರಿಸಿದ್ರು ಅದೇ ಫ್ರಿಜ್ ನಮ್ಮ ಹತ್ರ ಸಿಗುತ್ತೆ, ಅದೇ ತರಿಸ್ಕೊಡ್ತೀವಿ ನಾವು ಬೇಕಿದ್ರೆ. ಅದು ಕೂಡ ಆಪ್ಷನ್ ಇದೆ. ನೋಡಿ, ಇವ್ರು ಗಣೇಶ್ ಅಂತ, ಇವ್ರು TV expert. ಮುಂದಿನ ಡೀಟೇಲ್ಸ್ TV ಬಗ್ಗೆ ಎಲ್ಲ ಇವ್ರು ಹೇಳ್ತಾರೆ.
ಸರ್ ನೋಡಿ, ಇಲ್ಲಿ 32 ಇದೆಯಲ್ಲ ನಿಮಗೆ, ಸ್ಟಾರ್ಟಿಂಗ್ 10,000 ರೂಪಾಯಿಂದ ನಿಮಗೆ 32 ಇಂಚಸ್ ಟಿವಿಗಳು ಸಿಗ್ತಾ ಹೋಗ್ತವೆ ನಮ್ಮ ಹತ್ರ. ಹಾಗೆ ನೀವು ಇಲ್ಲಿ ನೋಡ್ತಾ ಇದ್ರೆ ಮಧ್ಯದಲ್ಲಿ 43 ಇಂಚಸ್ ಟಿವಿಗಳು. ಈ ಟಿವಿಗಳೆಲ್ಲ ನಿಮಗೆಲ್ಲ ಜಸ್ಟ್ ಬರೀ 20,000 ರೂಪಾಯಿಂದ ಸಿಗ್ತಾ ಹೋಗ್ತವೆ. ಮತ್ತು ಮಂತ್ಲಿ EMI ಬಂದು 1,000 ರೂಪಾಯಿಂದ ಸ್ಟಾರ್ಟಿಂಗ್ ಸಿಗ್ತಾ ಹೋಗ್ತವೆ. ಹಾಗೆ ನೀವು ಇಲ್ಲಿ 55 ನೋಡ್ತಾ ಇರ್ಬೋದು. 55 ಇಂಚಸ್ಗೆ ನಿಮಗೆ LGನಲ್ಲಿ ಸಪ್ರೇಟ್ ಒಂದು ಆಪ್ಷನ್ ಇದೆ. ನಿಮಗೆ ಮಂತ್ಲಿ EMI 999 ರೂಪಾಯಿಂದ ಸ್ಟಾರ್ಟಿಂಗ್ ಸಿಗುತ್ತೆ. ನೀವು 55ಇಂದ 65ವರೆಗೂ ನೋಡ್ಬೋದು ಸರ್. ಮಂತ್ಲಿ EMI ಬರೀ 999 ರೂಪಾಯಿ ಅಷ್ಟೇ ಬರುತ್ತೆ, with 0% of interest rate.
Sir, ಇದೇನೋ ಆಫರ್ ಇದೆಯಾ ಇದು ಟಿವಿಲೆಲ್ಲ?
ಹೌದು ಸರ್, ನೀವು TV ತೊಗೊಂಡ್ರೆ ನಿಮಗೆ ಕಂಪ್ಲೀಟ್ ನಮ್ಮ ಕಡೆಯಿಂದ ಕಾಂಪ್ಲಿಮೆಂಟ್ರಿ ಅಂತ ಒಂದು ಹೋಮ್ ಥಿಯೇಟರ್ ಸಿಗುತ್ತೆ ನಿಮಗೆ. ಅಡಿಷ್ನಲ್ ಆಗಿ ನಿಮಗೆ ಬೇರೆ ಕಡೆ ಬಡ್ಡಿ ಎಕ್ಸೆಸ್ ಅದು ಇದು ಅಂತ ಬರುತ್ತೆ, ನಮ್ಮ ಹತ್ರ ಝೀರೋ ಬಡ್ಡಿ, ಬಡ್ಡಿ ಇರೋದಿಲ್ಲ. ಆ ಥರ ನಿಮಗೆ TV ಮಾಡ್ಕೊಡ್ತೀವಿ ನಾವು.
ಓ ಹೋ ಹೋ ಸರ್, ಇದು ಸುಮ್ಮನೆ ನಾನು ಕೇಳ್ತಾ ಇದ್ದೀನಿ, ಎಷ್ಟಾಗ್ಬೋದು ಇದು?
ಸರ್, ಇದ್ರ ಆ್ಯಕ್ಚುಯಲ್ ಕ್ಯಾಶ್ ಕಾಸ್ಟ್ ಬಂದು 35,000 ರೂಪಾಯಿ ಇದೆ. ನಿಮಗೆ ಕಂಪ್ಲೀಟ್ ಎಲ್ಲ ಡಿಸ್ಕೌಂಟ್ ಹೋಗ್ತಾ 30,000 ರೂಪಾಯಿಗೆ ನಾವು ಕೊಡ್ತೀವಿ ಸರ್.
30,000.
30,000. ಇದ್ರ ಕಾಸ್ಟ್ ಬಂದು 45,000 ಇದೆ. ಡಿಸ್ಕೌಂಟ್ ಎಲ್ಲ ಹೋಗ್ತಾ ನಿಮಗೆ 39,500 ರೂಪಾಯಿ ಕೊಡ್ತೀವಿ ನಾವು.
ಸೂಪರ್, ಕ್ಲಾರಿಟಿ ಅಂತೂ ಸಕ್ಕತ್ತಿದೆ.
ಹೌದು ಸರ್, ಇದು LGನಲ್ಲಿ QNED sir, ಇದು ನೀವು ನೋಡ್ತಾ ಇರೋದು.
ಹಾಂ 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 ಓಕೆ, ನೆಕ್ಸ್ಟ್ ಇದು.
ಇದು ಅಲ್ಟ್ರಾ HD sir.
Okay sir, next.
ನಿಮಗೆ 65 ಇಂಚಸ್ TV ತೋರಿಸ್ತೀನಿ ಬನ್ನಿ ಸರ್ ಇವಾಗ.
ಹಾಂ ಹಾಂ ಓ ದೊಡ್ಡದು.
ಹೌದು ಸರ್, ನೀವಿಲ್ಲಿ ನೋಡ್ತಾ ಇರೋದು LGನಲ್ಲಿ 65 ಇಂಚಸ್ TV ಇದು. ಈ ಟಿವಿಗೆ ಬರೀ ಮಂತ್ಲಿ EMI 999 ಅಂದರೆ 999 ರೂಪಾಯಿ ಕಟ್ಟಿದ್ರೆ ಸಾಕು, ಕಸ್ಟಮರ್ ಈ ಟಿವಿನ ತೊಗೊಂಡೋಗ್ಬೋದು ಮನೆಗೆ. ಸರ್, ನೀವು ಇಲ್ಲಿ ನೋಡ್ತಾ ಇದ್ರಲ್ಲ, ಇದು LGನಲ್ಲಿ 65 ಇಂಚಸ್ TV ಇದು. ಇದ್ರ ಒರಿಜಿನಲ್ ಕಾಸ್ಟ್ ಬಂದು 1,24,000 ಇದೆ. ನಿಮಗೆ ಡಿಸ್ಕೌಂಟ್ ಎಲ್ಲ ಹೋಗ್ತಾ ನಮ್ಮ ಸ್ಟೋರ್ ಕಡೆಯಿಂದ ನಿಮಗೆ 80,000 ರೂಪಾಯಿ ಈ TV ಸಿಗುತ್ತೆ. ಜೊತೆಗೆ ನೀವು EMI through ಹೋಗ್ತೀನಿ ಅಂದರೆ ನಿಮಗೆ ಮಂತ್ಲಿ EMI 999 ಇಂದ ಸ್ಟಾರ್ಟಿಂಗ್ ಸರ್.
ಬರೀ 999 ರೂಪಾಯಿ ಕಟ್ಟಿ ಈ ಟಿವಿನ ತೊಗೊಂಡೋಗ್ಬೋದು ನೀವು. ಮಂತ್ಲಿ EMIನು 999 ರೂಪಾಯಿ ಕಟ್ಟಬೇಕಾಗುತ್ತೆ.
LG ಓ brand Super.
LG sir, brand sir.
ಇದು ಸರ್?
ಇದು ಸ್ಯಾಮ್ಸಂಗ್ನಲ್ಲಿ ನೋಡಿ ಸರ್, ಇದು 65 ಇಂಚಸ್ಸು, 65 ಸ್ಯಾಮ್ಸಂಗ್. ಇದು ಮಂತ್ಲಿ EMI 3999 ರೂಪಾಯಿ ಬರುತ್ತೆ. ಇದಕ್ಕೂ ಅಷ್ಟೇ 0 ಡೌನ್ ಪೇಮೆಂಟಲ್ಲಿ ಆಪ್ಷನ್ ಇದೆ ಸರ್.
ಹಾಂ, ಇದೆಷ್ಟು ಪ್ರೈಸು?
ಇದ್ರ ಕಾಸ್ಟ್ ಬಂದು 90,000 ಇದೆ. ಡಿಸ್ಕೌಂಟ್ ಎಲ್ಲ ಹೋಗ್ತಾ ನಿಮಗೆ 75,000 ರೂಪಾಯಿಗೆ ಸಿಗುತ್ತೆ ಸರ್.
ಓ ಸೂಪರ್ ಸರ್, 75,000.
ಹೌದು ಸರ್.
ಸರ್ ಅದೇ ಅದು ಲಾಸ್ಟ್ ಒಂದು ಇದೆಯಲ್ಲ
ಇದು 43ನಲ್ಲಿ ಫುಲ್ HD sir. ಇದು 43 ಫುಲ್ HD ಇದು. ನೋಡಿ ಸರ್, ಇವರು ಸುರೇಶ್ ಅಂತ. ಇವರು ಇವಾಗ ನಿಮಗೆ ವಾಷಿಂಗ್ ಮಿಷಿನ್ಗಳ ಬಗ್ಗೆ ತಿಳಿಸ್ಕೊಡ್ತಾರೆ.
ಸ್ಟಾರ್ಟಿಂಗಲ್ಲಿ EMI ಆಫರಲ್ಲಿ ನಿಮಗೆ 4,500 ರೂಪಾಯಿಂದ ವಾಷರ್ ಬರುತ್ತೆ ನಿಮಗೆ. 4,500 ರೂಪಾಯಿ ಸ್ಟಾರ್ಟಿಂಗ್ ವಾಷಿಂಗ್ ಮಿಷಿನ್ ಪ್ರೈಸ್. ಇದರಲ್ಲಿ ಜಸ್ಟ್ ವಾಷರ್ ಅಂತ ಬರುತ್ತೆ. 4.5, 5.5, 6.5, 7.5, 8.5, 9.5 ಈ ಥರ KGs ಮೇಲೆ ಡಿಪೆಂಡ್ ಆಗುತ್ತೆ. ಇದರಲ್ಲಿ ನಿಮಗೆ 4,500ದಿಂದ 10,000 ರೂಪಾಯಿವರೆಗೂ ಸಿಗುತ್ತೆ. ಇದರಲ್ಲಿ ಸೆಮಿ ಆಟೋಮೆಟಿಕ್ ಅಂತ ಬರುತ್ತೆ. ಅಂದರೆ ಈಗ ಮನೇಲಿ ನಲ್ಲಿ ಕಲೆಕ್ಷನ್ ಅಥವಾ ಸಿಂಟೆಕ್ಸ್ ಎಲ್ಲೋರಿಗೆ ಸೆಮಿ ಆಟೋಮೆಟಿಕ್ ಅಂತ ಬರುತ್ತೆ. ಇದರಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ 10,000 ರೂಪಾಯಿಂದ ಸಿಗುತ್ತೆ. 10,000ದಿಂದ ಅಂದ್ KGಗಳ ಮೇಲೆ ಡಿಪೆಂಡ್ ಆಗುತ್ತೆ. ಅಪ್ ಟು 14 KGವರೆಗೂ ಸಿಗುತ್ತೆ ನಿಮಗೆ. ಇದರಲ್ಲಿ ಏನಂದರೆ ನಿಮಗೆ ಬಟ್ಟೆ ಒಂದು ಕಡೆ ಮತ್ತು ಡ್ರೈಯಿಂಗ್ ಕೆಪಾಸಿಟಿ ಒಂದು ಕಡೆ, ಸೆಮಿ ಆಟೋಮೆಟಿಕ್ ಆಗಿರೋದ್ರಿಂದ ಎರಡನ್ನೂ ಸಪ್ರೇಟಾಗಿ ಯೂಸ್ ಮಾಡ್ಕೊಬೇಕಾಗುತ್ತೆ. ಇದಾದರೆ ನಿಮಗೆ ಸ್ಟಾರ್ಟಿಂಗು 8ರಿಂದ 9 ಸಾವಿರದಿಂದ ಹಿಡಿದು 25-30 ಸಾವಿರವರೆಗೂ ಸಿಗುತ್ತೆ. ಇದರಲ್ಲಿ ಆಟೋಮೆಟಿಕ್ ನೋಡ್ತೀನಿ ಅಂದರೆ ಟಾಪ್ ಲೋಡು ಮತ್ತು ಫ್ರಂಟ್ ಲೋಡ್ ಅಂತ ಸಿಗುತ್ತೆ. ಬನ್ನಿ, ಟಾಪ್ ಲೋಡ್ ತೋರಿಸ್ತೀನಿ ನಾನು ನಿಮಗೆ. ಬಂದು ಫ್ರಂಟ್ ಲೋಡು ಸ್ಟಾರ್ಟಿಂಗ್ EMI ಬಂದು 999ಇಂದ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ LGಗೆ ಒಂದು ಆಫರ್ ಇದೆ, 12/0 ಅಂದರೆ ಒಂದು EMI offer ಬರುತ್ತೆ ನಿಮಗೆ. ನಮ್ಮಲ್ಲಿ ಎಲ್ಲ ಕಂಪ್ನಿ ಥರನೂ ಸಿಗುತ್ತೆ. IFB, Haier, LG, Samsung, Bosch ಎಲ್ಲ ಕಂಪ್ನಿಲೂ ನಿಮಗೆ ಸಿಗುತ್ತೆ ಐಟಮು. ಅಪ್ ಟು ಸ್ಟಾರ್ಟಿಂಗ್ 6.5 KGಯಿಂದ ಅಪ್ ಟು 14 KGವರೆಗೂ ಸಿಗುತ್ತೆ. KGಗಳ ಮೇಲೆ ಪ್ರೈಸ್ಗಳು ಡಿಪೆಂಡ್ ಆಗ್ತಾ ಹೋಗುತ್ತೆ. ಏನು ಈ ಆಫರ್ ಅಂದರೆ ನಿಮಗೆ 999 ಅಂದರೆ ಸ್ಟಾರ್ಟಿಂಗ್ 1,000 ರೂಪಾಯಿಂದ ಹಿಡಿದು 5,000 EMI, ಅವ್ರು ಎಷ್ಟು ಕಸ್ಟಮರ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಎಷ್ಟು ಇರುತ್ತೋ ಅಲ್ಲಿವರೆಗೂ ಮಾಡ್ಕೊಬೋದು. ಸ್ಟಾರ್ಟಿಂಗ್ ಬಂದು 999ಇಂದ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಜೊತೆಗೆ ಏನಂದರೆ ವಾಷಿಂಗ್ ಮಿಷಿನ್ ತೊಗೊಂಡ್ರೆ ನಿಮಗೆ ಮಿಕ್ಸಿ ಫ್ರೀ ಸಿಗುತ್ತೆ.
ಪ್ರತಿಯೊಂದು?
ಪ್ರತಿಯೊಂದು ಫ್ರಂಟ್ ಲೋಡ್ ತೊಗೊಳ್ಳಿ, ಯಾವುದನ್ನ ತೊಗೊಳ್ಳಿ, ಮಿಕ್ಸಿ ಫ್ರೀ ಸಿಗುತ್ತೆ. ಇದರಲ್ಲಿ ಟಾಪ್ ಲೋಡ್ ತೊಗೊತೀನಿ ಅಂದರೆ ಏರ್ ಕೂಲರ್, ಸಣ್ಣದು ಏರ್ ಕೂಲರ್ ಬರುತ್ತೆ ಟಾಪ್ ಲೋಡ್ಗೆ. ಟಾಪ್ ಲೋಡಿಗೆ ಏರ್ ಕೂಲರ್ ಆಪ್ಷನ್ ಸಿಗುತ್ತೆ, ಫ್ರೀ ಸಿಗುತ್ತೆ. ಬೆಲ್ಲ ನಮಗೆ ಮಿಕ್ಸಿ ಬೇಡ ಅಂದರೆ ಹೋಮ್ ಥಿಯೇಟ್ರಿಗೂ ಕೂಡ ಗಿಫ್ಟಾಗಿ ಮಾಡ್ಕೊಡ್ಬೋದು.
ಆಪ್ಷನಲ್.
ಆಪ್ಷನಲ್ಲು.
ಓಕೆ, ಯಾವ್ಯಾವೆಲ್ಲ ಸಿಗುತ್ತೆ ಹೈಯರ್?
ಹೈಯರು, IFB, LG, Samsung ಈ ಥರ ನಿಮಗೆ ಹೈಯರ್ ಎಂಡ್ ಕಂಪ್ನಿಗಳು ಯಾವ್ಯಾವ್ದು ಸಿಗುತ್ತೆ, ಎಲ್ಲ ಕಂಪ್ನಿನೂ ಸಿಗುತ್ತೆ. ವಿತ್ ವೈಫೈ ಮಾಡಲ್ ಕೂಡ ಸಿಗುತ್ತೆ. ಮೊಬೈಲ್ ಮುಖಾಂತರ ನೀವು ಆಪ್ರೇಟ್ ಮಾಡೋ ಥರ ಆಪ್ಷನ್ ಸಿಗುತ್ತೆ. ಅದರಲ್ಲಿ ನಿಮಗೆ ವೈಫೈ ಮಾಡಲ್ ನೋಡ್ತೀನಿ ಅಂದರೆ ಒಂದು ನಾರ್ಮಲ್ಗಿಂತ ಒಂದು 2,000 3,000 ಡಿಫ್ರೆನ್ಸ್ ಆಗಿರುತ್ತೆ ಅಷ್ಟೇ, ಜಾಸ್ತಿ ಏನು ಡಿಫ್ರೆನ್ಸ್ ಇರಲ್ಲ. ಅಪ್ ಟು 14 KGವರೆಗೂ ಸಿಗುತ್ತೆ ನಿಮಗೆ. ಏನಂದರೆ LGಲಿ ಒಂಥರ ಆಪ್ಷನ್ ಇರುತ್ತೆ, ಸ್ಯಾಮ್ಸಂಗಲ್ಲಿ ಒಂಥರ ಆಪ್ಷನ್ ಇರುತ್ತೆ. ಬಟ್ ಕಸ್ಟಮರ್ ರಿಕ್ವೈರ್ಮೆಂಟ್ ಯಾವುದು ಇರುತ್ತೋ ಅದನ್ನೇ ನಾವು ಮಾಡ್ಕೊಡ್ತೀವಿ.
ಕಸ್ಟಮರ್ ಹೆಂಗೆ ಕೇಳ್ತಾರೋ
ಕಸ್ಟಮರ್ ಯಾವ ಥರ ಕೇಳ್ತಾರೋ ಅದೇ ಮಾಡಲ್, ಅದೇ ಪ್ರೈಸ್ಗೆ ಸೆಗ್ಮೆಂಟ್ಗೆ ಆನ್ಲೈನ್ಗಿಂತ 2,000 3,000 ರೂಪಾಯಿ ಡಿಸ್ಕೌಂಟಲ್ಲಿ ಸಿಗುತ್ತೆ. ಆನ್ಲೈನ್ ಫ್ಲಿಪ್ಕಾರ್ಟ್, ಅಮೆಝಾನ್ ಎಲ್ಲಿಂದ ನಾನು ನೋಡ್ಕೊಂಬರಲಿ, 2,000 3,000 ಡಿಸ್ಕೌಂಟಲ್ಲಿ ಸಿಗುತ್ತೆ ನಿಮಗೆ. ಇದರಲ್ಲಿ ಟಾಪ್ ಲೋಡಲ್ಲಿ ಫುಲ್ಲಿ ಆಟೋಮೆಟಿಕ್ ಅಂತ ಹೇಳಿ
ಇದರಲ್ಲಿ ಸ್ಟಾರ್ಟಿಂಗ್ ಬಂದು 13,000ದಿಂದ ಸ್ಟಾರ್ಟ್ ಆಗುತ್ತೆ. ಇದು ಕೂಡ 6 kgಯಿಂದ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಏನಂದರೆ ನಿಮಗೆ ರೋಲ್ ಅಪ್ಪು ರೌಂಡ್ ಅಪ್ಪಲ್ಲಿ ಆಗುತ್ತೆ. ಫ್ರಂಟ್ ಲೋಡಲ್ಲಿ ಈ ಥರ ರೋಲ್ ಆದರೆ ಇದರಲ್ಲಿ ಈ ಥರ ರೋಲ್ ಆಗುತ್ತೆ. ಅದಕ್ಕೋಸ್ಕರ ಪ್ರೈಸ್ ಒಂದು ಸ್ವಲ್ಪ ಕಮ್ಮಿ ಇರುತ್ತೆ. 13,000ದಿಂದ ಸ್ಟಾರ್ಟಿಂಗ್ ಪ್ರೈಸ್. ಇದಕ್ಕೇನಂದರೆ ಇದನ್ನು ತೊಗೊಂಡ್ರೆ ಏರ್ ಕೂಲರ್ ಆಫರ್ ಇದೆ. ಇದಂತೂ ಇದ್ರ ಜೊತೆಗೆ ಏರ್ ಕೂಲರು ಮತ್ತು ಫ್ರಂಟ್ ಕವರ್ ಫ್ರೀಯಾಗಿ ಕೊಡ್ತೀವಿ. ಅಂದರೆ ಇದು ಟಾಪ್ ಲೋಡ್ ಕವರ್ ಮತ್ತು ಸ್ಟ್ಯಾಂಡ್ ಎರಡು ಫ್ರೀಯಾಗಿ ಮಾಡ್ಕೊಡ್ತೀವಿ. ಇದರಲ್ಲಿ ಏನಂದರೆ ನಿಮಗೆ 6 kgಯಿಂದ ಹಿಡಿದು 14 kgವರೆಗೂ ಬರುತ್ತೆ. KGs ಮೇಲೆ ಕಸ್ಟಮರ್ ಡಿಪೆಂಡೆಂಟು, ಯಾವ ಥರ ಬೇಕು ಅಂತ ಕೇಳಿಕೊಂಡು ಅವ್ರಿಗೆ ರಿಕ್ವೈರ್ಮೆಂಟ್ ಎಷ್ಟು kg, ಎಷ್ಟು ಜನ ಇದ್ದಾರೆ ಮನೆಯಲ್ಲಿ ಅನ್ನೋದ್ರ ಮೇಲೆ ಅವ್ರು ಕೇಳ್ತೀವಿ.
ಓ, ಕಸ್ಟಮರ್ ನೀವೇ ಫಸ್ಟ್ ಕೇಳ್ತೀರಾ?
ಎಷ್ಟು ಜನ ಇದ್ದಾರೆ ಮನೆಯಲ್ಲಿ, ಎಷ್ಟು kg use ಆಗುತ್ತೆ ಅಂತ ಕಸ್ಟಮರ್ನ ಕೇಳ್ತೀವಿ. ಅದ್ರ ಬೇಸಿಸ್ ಮೇಲೆ ಅವ್ರಿಗೆ ಆಗುತ್ತೆ ಏನಾಗಿದ್ರೆ ಮಾಡ್ಕೊಡ್ತೀವಿ, ನಾವೇ ಸಜೆಸ್ಟ್ ಮಾಡ್ತೀವಿ.
ನೀವೇ ಸಜೆಸ್ಟ್ ಮಾಡಿ.
ಓಕೆ, ಏನಾಗಿದ್ರೆ EMI option ಕೂಡ ಇದೆ. ಇದರಲ್ಲೂ ಕೂಡ ನಿಮಗೆ 999 ಸ್ಟಾರ್ಟಿಂಗ್ ಆಗುತ್ತೆ.
ಓಕೆ,
1,000, 1,500, 2,000 EMI ಕಸ್ಟಮರ್ಗೆ ರಿಕ್ವೈರ್ಮೆಂಟ್ ಎಷ್ಟಿದೆಯೋ ಅಷ್ಟಕ್ಕೆ ಮಾಡ್ಕೊಡ್ತೀವಿ. ಇದು ಕೂಡ ಝೀರೋಗೆ ಸಿಗುತ್ತೆ. ಅಂದರೆ ನೀವು EMI amount ಏನು ಸ್ಟಾರ್ಟಿಂಗಲ್ಲಿ ಬರ್ತಕ್ಕಂಥ ಎಕ್ಸೆಸ್ ಅಮೌಂಟ್ ಕಟ್ಟಿರೋ ಸಾಕು, ಇಲ್ಲ ಅಂದರೆ ಅದೇ ಕಟ್ಟಲಿಲ್ಲ ಅಂದ್ರೂ ಪರವಾಗಿಲ್ಲ, ಝೀರೋಗೆ ಮಾಡ್ಕೊಡ್ತೀವಿ. ಕಸ್ಟಮರು ಸಿಬಿಲ್ ಚೆನ್ನಾಗಿತ್ತು ಅಂದರೆ ಝೀರೋಗೆ ಸಿಗುತ್ತೆ. ಅಕಸ್ಮಾತ್ ಸಿಬಿಲ್ ಕಮ್ಮಿ ಇತ್ತು ಅಂದರೂ ಕೂಡ ನಮ್ಮಲ್ಲಿ ಮಾಡ್ಕೊಡೋ ಇದಿದೆ. ಬಟ್ ಏನಂದರೆ ಒಂದು ಸ್ವಲ್ಪ ಡೌನ್ ಪೇಮೆಂಟ್ ಬರುತ್ತೆ. ಸಿಬಿಲ್ ಇಲ್ಲ ಅನ್ನೋ ಕಸ್ಟಮರ್ಗೆ ಒಂದು ಸ್ವಲ್ಪ ಡೌನ್ ಪೇಮೆಂಟ್ ಬರುತ್ತೆ. ಟ್ರೈ ಮಾಡ್ಬೋದು, ಝೀರೋಗೆ ಆಗುತ್ತೆ ಅನ್ನೋಂಗಿದ್ರೆ ನಾನು ಟ್ರೈ ಮಾಡಿ ಮಾಡಿಕೊಡ್ಬೋದು. ನಮ್ಮಲ್ಲಿ ಕಸ್ಟಮರ್ ಬಂದು ನೋಡಿ ಯಾವ ಥರ ಬೇಕು ಅನ್ನೋ ರಿಕ್ವೈರ್ಮೆಂಟ್ ಏನಿದೆ ಅಂತ ಅದ್ರ ಮೇಲೆ ಚೆಕ್ ಮಾಡಿ ಅವ್ರಿಗೆ ಕೇಳ್ಬಿಟ್ಟು ಮಾಡಿಕೊಡ್ಬೋದು.
ಒಟ್ಟು ಕಸ್ಟಮರ್ ಬಂದು ನೋಡಿ ಚೆಕ್ ಮಾಡಿ
ನಮ್ಮಲ್ಲಿ ಬಜಾಜು, IDFC, HDB, home credit, TVS ಈ ಥರ ಐದಾರು ಥರ ಫಿನಾನ್ಸ್ಗಳಿದೆ. ಅದರಲ್ಲಿ ಅವ್ರಿಗೆ ಯಾವುದು ಅಪ್ರೂವಲ್ ಬರುತ್ತೋ ಆ ಬೇಸಿಸ್ ಮೇಲೆ ಅವ್ರಿಗೆ ಫಿನಾನ್ಸ್ ಮಾಡಿಕೊಡ್ತೀವಿ.
ಬೇರೆ ಬೇರೆ ಬ್ರ್ಯಾಂಡ್ಗಳು.
ಇವೆಲ್ಲ ಬೇರೆ ಬೇರೆ ಬ್ರ್ಯಾಂಡು. ಇದರಲ್ಲಿ ವರ್ಪೂಲು, LG, Voltas, Tata ಕಂಪ್ನಿದು ಕೂಡ ಸಿಗುತ್ತೆ ನಮ್ಮಲ್ಲಿ.
ಹಾಂ,
ಟಾಟಾ ಕಂಪ್ನೀಲಿ ವೋಲ್ಟಾಸು ಟಾಟಾ ಟೈಅಪ್ ಆಗಿದೆ. ಇದರಲ್ಲಿ ಪ್ರೈಸ್ ಕಮ್ಮಿ ಸಿಗುತ್ತೆ.
ಓಕೆ ಓಕೆ.
ಟಾಟಾ ಕಂಪ್ನಿ ಬ್ರ್ಯಾಂಡ್ಗಳು ಇಂಡಿಯಾ ಮ್ಯಾನುಫ್ಯಾಕ್ಚರ್ ಆಗಿದ್ರೆ ಪ್ರೈಸ್ ಕಮ್ಮಿ ಸಿಗುತ್ತೆ.
ಇದು ಯಾವುದು?
ಇದು ಸ್ಯಾಮ್ಸಂಗು 20 ಇಯರ್ಸ್ ವಾರಂಟಿ ಬರುತ್ತೆ.
20 ವರ್ಷ.
20 ವರ್ಷ ವಾರಂಟಿ ಬರುತ್ತೆ. ಫ್ರಂಟ್ ಲೋಡು, ಟಾಪ್ ಲೋಡು ಮತ್ತು ಫ್ರಿಡ್ಜ್, ಈ ಮೂರಲ್ಲಿ ಯಾವುದೇ ತಗೊಂಡ್ರು 20 ವರ್ಷ ವಾರಂಟಿ ಬರುತ್ತೆ. 2 ವರ್ಷ ಕಂಪಲ್ಸರಿ ವಾರಂಟಿ ಇರುತ್ತೆ. ಇದರಲ್ಲಿ ಸ್ಯಾಮ್ಸಂಗ್, LG ಮತ್ತು ಇವೆಲ್ಲ ವರ್ಪೂಲು ಎಲ್ಲ 10 ವರ್ಷ ವಾರಂಟಿ ಬರುತ್ತೆ. ಸ್ಯಾಮ್ಸಂಗ್ ಅಂದರೆ 20 ಇಯರ್ಸ್ ವಾರಂಟಿ ಬರುತ್ತೆ.
ಎಲ್ಲ ಬ್ರ್ಯಾಂಡ್ಗಳು ಇದೆ.
ಎಲ್ಲ ಬ್ರ್ಯಾಂಡ್ಗಳು ಇದೆ.
ಓಕೆ ಓಕೆ ಸರ್, ಆಯಿತು, thank you.
Okay sir. ಇವರು ಮೊಬೈಲ್ ಬಗ್ಗೆ ಎಲ್ಲ ರೀತಿ ಎಕ್ಸ್ಪರ್ಟು. ಮೊಬೈಲ್ ಬಗ್ಗೆ ಏನೇ ಇನ್ಫಾರ್ಮೇಷನ್ ಬೇಕಿದ್ರು ಇವ್ರನ್ನ ಕೇಳಿ ಎಲ್ಲ ರೀತಿ ಹೇಳ್ತಾರೆ ನಿಮಗೆ.
Okay sir.
Welcome to Surabhi Telecom. ನನ್ನ ಹೆಸರು ಭರತ್ ಅಂತ. ನಮ್ಮಲ್ಲಿ ಎಲ್ಲ ರೀತಿಯ ಎಲ್ಲ ಬ್ರ್ಯಾಂಡು ಮೊಬೈಲ್ ಸಿಗುತ್ತೆ. ಫಸ್ಟು ವಿವೋನಲ್ಲಿ ಬರುತ್ತೆ. ವಿವೋನಲ್ಲಿ ಇವಾಗ ಹೊಸದು V40 ಅಂತೇಳಿ ಒಂದು ಮಾಡಲ್ ಬಿಟ್ಟಿದ್ದಾರೆ.
Okay.
ನಿಮ್ಗೆ ಅದೇ ರೀತಿ ಹೊಸ ಮಾಡಲ್ ಬಂದ್ಬಿಟ್ಟು ಓಪೋಸಲ್ಲೂ ಎಲ್ಲ ಮಾಡಲ್ಸ್ ಬರುತ್ತೆ.
ಹ್ಞೂ ಹ್ಞೂ ಇವೆಲ್ಲ ಡೆಮೋನಾ ಏನಿದು?
ಎಲ್ಲ ಒರಿಜಿನಲ್ ಡೆಮೋ. ನಮ್ಮಲ್ಲೇನು ಅಂತಂದರೆ ಆನ್ಲೈನ್ ಪ್ರೈಸ್ಗಿನ್ನ ಕಮ್ಮಿಗೆ ಸಿಗುತ್ತೆ.
ಹಾಂ
ವಿತ್ ಆಫರ್ಸ್ ಬಂದ್ಬಿಟ್ಟು ನಮ್ಮಲ್ಲೇನು ಅಂತಂದರೆ ಆನ್ಲೈನ್ ಪ್ರೈಸ್ಗೆ ಕೊಡ್ತೀವಿ. ಆನ್ಲೈನ್ ಪ್ರೈಸ್ಗಿನ್ನ ಕಮ್ಮಿಗೆ ಬೇಕು ಅಂದ್ರೆ ಕಮ್ಮಿಗೂ ಮಾಡಿಕೊಡ್ತೀವಿ. ಆಫರ್ಸ್ ಬಂದ್ಬಿಟ್ಟು ವಾಚಸ್ ಸಿಗುತ್ತೆ, ಬ್ಲೂಟೂತ್ ಸಿಗುತ್ತೆ, ಎಲ್ಲ ಮಾಡಿಕೊಡ್ತೀವಿ. ನಿಮಗೆ ಯಾವುದೇ ಥರದಂತರ ಮೊಬೈಲು ನಿಮಗೆಲ್ಲ ಸಿಗುತ್ತೆ.
ಹಾಂ ಹಾಂ ನನಗೆ ಇವಾಗ ಒಂದು ಯಾವುದೋ ಬೇಕು ಅಂದ್ರೂ ಸಿಗುತ್ತಾ?
ಯಾವುದೇ ಬ್ರ್ಯಾಂಡ್ ಎಲ್ಲ ಸಿಗುತ್ತೆ ನಿಮಗೆ. ಐಫೋನ್ ಕೂಡ ಸಿಗುತ್ತೆ ಸರ್, ನಮ್ಮಲ್ಲಿ ಐಫೋನ್ ಕೂಡ ಅವೈಲಬಲ್ ಸಿಗುತ್ತೆ.
ಓಕೆ.
ಅದೇ ರೀತಿ ಸ್ಯಾಮ್ಸಂಗ್ ಕೂಡ ಸಿಗುತ್ತೆ ನಿಮಗೆ. S24 Ultra ಅಂತ ಎಲ್ಲ ಪ್ರೀಮಿಯಂ ಸೆಗ್ಮೆಂಟ್ ಮೊಬೈಲ್ಸು ಸಿಗುತ್ತೆ
ಇದನ್ನು ನಾನು ಆನ್ಲೈನಲ್ಲಿ ತೋರಿಸ್ಬಿಟ್ಟು ಇಷ್ಟಿದೆ, ನನಗೆ ಇಷ್ಟು ಕಡಿಮೆ ಮಾಡ್ಕೊಡಿ.
ಸರ್. ಆನ್ಲೈನ್ ಪ್ರೈಸ್ಗಿನ್ನ ಬೆಸ್ಟ್ ಪ್ರೈಸ್ ಮಾಡ್ಕೊಡ್ತೀವಿ ಸರ್.
ಓ ಸೂಪರ್.
ನಾವು ಯಾವುದೇ ಸ್ಟೋರ್ಗೆ ಕಾಂಪಿಟೇಷನ್ ಅಲ್ಲ, ನಾವು ಆನ್ಲೈನ್ಗೆ ಕಾಂಪಿಟೇಷನ್ ಕೊಡಬೇಕು ಇವಾಗ.
ಹಾಂ ಹಾಂ ಹಾಂ
ಆಮೇಲೆ ಲೋನ್ ಆಫರ್ಸು ಸಿಗುತ್ತೆ.
ಓಕೆ
ಲೋನ್ ಮಾಡ್ಕೊಡ್ತೀವಿ ಅಂತ ಲೋನು ಮಾಡ್ಕೊಡ್ತೀವಿ. ಝೀರೋ ಡೌನ್ ಪೇಮೆಂಟ್ಗೆ ಎಲ್ಲ ಸಿಕ್ಬಿಡುತ್ತೆ ನಿಮಗೆ. ಝೀರೋ ಡೌನ್ ಪೇಮೆಂಟ್ ಕಡೆಯಿಂದನೂ ಸಿಗುತ್ತೆ. ನಮ್ಮಲ್ಲಿ ಕೀಪ್ಯಾಡ್ ಕೂಡ ಸಿಗುತ್ತೆ.
ಓಕೆ.
ಬನ್ನಿ ಇಲ್ಲಿ ಈ ಕಡೆ ಬನ್ನಿ ತೋರಿಸ್ತೀನಿ. ಕೀಪ್ಯಾಡ್ ಮೊಬೈಲ್ ಕೂಡ ಸಿಗುತ್ತೆ. ಎಲ್ಲ ರೀತಿಯಾದಂಥ ಕೀಪ್ಯಾಡ್ ಮೊಬೈಲ್ಗಳು ಸಿಗುತ್ತೆ.
ಯಾವೆಲ್ಲ ಬ್ರ್ಯಾಂಡ್ಗಳು ಸಿಗುತ್ತೆ?
ನಮ್ಮಲ್ಲಿ ವಿವೋ ಸಿಗುತ್ತೆ, ಓಪೋ ಸಿಗುತ್ತೆ, ಸ್ಯಾಮ್ಸಂಗ್ ಸಿಗುತ್ತೆ, ಐಫೋನ್ ಸಿಗುತ್ತೆ, ರಿಯಲ್ಮಿ ಸಿಗುತ್ತೆ, ಒನ್ ಪ್ಲಸ್ ಸಿಗುತ್ತೆ, iQOO ಸಿಗುತ್ತೆ. ನೀವು ಆನ್ಲೈನಲ್ಲಿ ಏನಾದರೂ ಮೋಟೋ ನೋಡಿದ್ರೆ ಮೋಟೋ ಕೂಡ ಸಿಗುತ್ತೆ. ಎಲ್ಲ ಬ್ರ್ಯಾಂಡ್ ಸಿಗುತ್ತೆ.
ಕಸ್ಟಮರ್ ಕೇಳ್ದಂಗೆ ನಿಮಗೆ.
ನೀವು ಕಸ್ಟಮರ್ ಏನು ಕೇಳ್ತೀರೋ ಅಂಥ ಬ್ರ್ಯಾಂಡ್ ಕೊಡ್ತೀವಿ. ನಿನ್ನೆಯಿಂದ ಈ ಮೊಬೈಲ್ ಲಾಂಚ್ ಆಗಿದೆ ನಮ್ಮಲ್ಲಿ. ಇವತ್ತಿಂದ ಆಲ್ರೆಡಿ ನಿಮಗೆ ಡೆಮೋ ಕೂಡ ಸಿಗುತ್ತೆ.
ಓ ಸೂಪರ್.
ನೀವೇನೇ ನೋಡಿ ಫೀಲ್ ಮಾಡ್ಬೋದು ಮೊಬೈಲ್ನ.
ಹಾಂ ಹಾಂ ಹಾಂ
ಕ್ಯಾಮ್ರಾ ನೋಡ್ಬೋದು. ಪರ್ಟಿಕ್ಯುಲರ್ ಮಾಡಲ್ ಬಂದ್ಬಿಟ್ಟು ಪ್ರೀ ಬುಕಿಂಗ್ ನಡೀತಾ ಇದೆ. ಈ ಮಾಡಲ್ಗೆ ಏನು ಅಂತಂದರೆ, ನೀವು ಪ್ರೀ ಬುಕಿಂಗ್ ಮಾಡಿರೋ ಕಸ್ಟಮರ್ಸ್ಗೆ 6 ತಿಂಗಳಲ್ಲಿ ಡಿಸ್ಪ್ಲೇ ಹೊಡೆದೋದ್ರು ಅಷ್ಟೇ, ನೀರೊಳಗೆ ಬಿದ್ದು ಡ್ಯಾಮೇಜ್ ಆದ್ರೂ ಫ್ರೀ ಸರ್ವಿಸ್ ಆಗುತ್ತೆ. ಪ್ರೀ ಬುಕಿಂಗ್ ಮಾಡಿದವ್ರಿಗೆ ಈ ಆಫರ್ ಸಿಗುತ್ತೆ. ಸುರಭಿ ಟೆಲಿಕಾಮಲ್ಲಿ ಬಂದು ಪ್ರೀ ಬುಕಿಂಗ್ ಮಾಡ್ಕೊಳ್ಳಿ, ನೀವು ಆಫರ್ ಸಹ ಪಡ್ಕೋಬೋದು. ನಿಮಗೆಲ್ಲ ಒರಿಜಿನಲ್ ಸಿಗುತ್ತೆ. ನಿಮ್ಗೆ ಆನ್ಲೈನಲ್ಲಿ ತೊಗೊಂಡ್ರೆ ಇನ್ನೊಂದೇನು ಅಂತಂದರೆ, ಇವಾಗ ಎಕ್ಸ್ಚೇಂಜ್ ಆಫರ್ಸ್ ಕೂಡ ತೆಗ್ದುಬಿಟ್ಟಿದ್ದಾರೆ. ನಿಮ್ಗೆ ಇದ್ರಲ್ಲಿ ಏನು ಅಂತಂದರೆ ಒರಿಜಿನಲ್ ಫೀಲ್ ಮಾಡ್ಬೋದು ನೀವು ಮೊಬೈಲ್ನ.
ಓಕೆ.
ಯಾವುದೇ ರೀತಿ ಮೊಬೈಲ್ ಯೂಸ್ ಮಾಡಿಬಿಟ್ಟು ನಿಮ್ಗೆ ಇಷ್ಟ ಆದರೆ ಮಾತ್ರ ತಗೋಬೋದು, ಬಲವಂತ ಇರೋದಿಲ್ಲ.
ಹಾಂ ಹಾಂ.
ನಿಮ್ಗೆ ಆನ್ಲೈನಲ್ಲಿ ಏನು ಅಂತಂದರೆ ಒನ್ಸ್ ನೀವು ತಗೊಂಡು ಯೂಸ್ ಮಾಡಿದ್ಮೇಲೆ ಮುಗ್ದೋಯ್ತು. ಇವಾಗೆಲ್ಲ ಆ ಎಕ್ಸ್ಚೇಂಜ್ ಆಫರ್ ಕೂಡ ಮುಗ್ದೋಗಿದೆ. ನೀವು ರೀಟೇಲ್ಗೆ ಬರೋದು ಉದ್ದೇಶ ಏನು ಅಂತಂದರೆ ಒರಿಜಿನಲ್ ಮೊಬೈಲ್ ಸಿಗುತ್ತೆ ನಿಮಗೆ, ಫೀಲ್ ಮಾಡಿ ಮೊಬೈಲ್ ತಗೋಬೋದು.
ಜೊತೆಗೆ ತೊಗೊಳ್ಳೇಬೇಕಂತ ಏನಿಲ್ಲ, ವಿಸಿಟ್ ಮಾಡಿ ಮತ್ತೆ ಇಲ್ಲೆಲ್ಲ ಫೀಲ್ ಮಾಡ್ಬೋದಲ್ಲ,
ತಗೊಳ್ಳೇಬೇಕು ಅಂತ ಏನಿಲ್ಲ, ವಿಸಿಟ್ ಮಾಡಿ ಸಾಕು. ನಿಮ್ಗೆ ಇಷ್ಟ ಆಯಿತು ಅಂದಮೇಲೆ ತಗೊಳ್ಳಿ. ಎಲ್ಲ ಫೀಲ್ ತಗೊಳ್ಳಿ ಸರ್, ಯೂಸ್ ಮಾಡಿ ನೋಡಿ ಸರ್, ಯಾವ ಥರ ಇದೆ, ಸ್ಪೀಡ್ ಯಾವ ಥರ ಬರುತ್ತೆ.
ಹೇಗಿದೆ ಸ್ಪೀಡ್ ಹೇಗಿದೆ.
ಇಲ್ಲ ಗೇಮ್ ಆಡ್ತೀನಿ ಅಂತಂದರೆ ಒಂದು ಗೇಮ್ ಇನ್ಸ್ಟಾಲ್ ಮಾಡಿ ಗೇಮು ಕೂಡ ಆಡ್ಬೋದು ನೀವು.
ಓ ಸೂಪರ್.
ಇವಾಗ ಸುರಭಿ ಟೆಲಿಕಾಮಲ್ಲಿ ಏನೇನು ಸಿಗುತ್ತೆ ಅಂತ ಎಲ್ಲ ನೋಡಿದಿರಾ. ಇನ್ನೊಂದು ಎಕ್ಸ್ಟ್ರಾ ಕೂಡ ಸಿಗುತ್ತೆ, ಅದನ್ನ ಇವಾಗ ಇನ್ನೊಬ್ರು ಹೇಳ್ತಾರೆ ನಮ್ಮ ಸ್ನೇಹಿತರು, ನೋಡಿ.
ಇವಾಗ ನಮ್ಮ ಎಕ್ಸ್ಪರ್ಟ್ ಎಲ್ಲ ಡೀಟೇಲ್ಸ್ ಹೇಳಿದ್ನೆಲ್ಲ ನೋಡಿದ್ದೀರಾ. ಇವಾಗ ಇದನ್ನ ಮೀರಿ ಇನ್ನೂ ಒಂದು ಎಕ್ಸ್ಟ್ರಾ ಪ್ರಾಡಕ್ಟ್ ಇದೆ, ಅದನ್ನ ನಾನು ತೋರಿಸ್ತೀನಿ ಬನ್ನಿ. ನೋಡಿ, ಈಗ ಇನ್ನೊಂದೇನಂದರೆ ಸಿಟಿ ಲಿಮಿಟ್ಸಲ್ಲಿ ಎಲ್ಲೇ ಇದ್ರೂ ಕೂಡ ನಮ್ಮ ಹತ್ರ ಫ್ರೀ ಡೆಲಿವರಿ ಇರುತ್ತೆ ಸಿಟಿ ಲಿಮಿಟ್ಸಲ್ಲಿ. ಈಗ ಒಂದು ಡೆಲಿವರಿ ಹೋಗ್ತಿದೆ ನೋಡಿ, ಫ್ರಿಜ್ ಕೊಟ್ಟಿದ್ದೀವಿ ಕಸ್ಟಮರಿಗೆ.
ಓಕೆ
ಫ್ರಿಜ್ಜು ಜೊತೆಯಲ್ಲಿ ಮಂಚ ತಗೊಂಡಿದ್ದಾರೆ ಅವರು, ಸೋಫಾ ತಗೊಂಡಿದ್ದಾರೆ, ಡ್ರೆಸ್ಸಿಂಗ್ ಟೇಬಲ್ ತಗೊಂಡಿದ್ದಾರೆ.
ಓಕೆ.
ಇದು ಫ್ರೀ ಡೆಲಿವರಿ ಇರುತ್ತೆ ನಮ್ಮ ಕಡೆಯಿಂದ.
ಎಲ್ಲ ಇವಾಗ ಫ್ರೀ ಕಳಿಸ್ತಾ ಇದ್ದೀರಾ ಅವ್ರು?
Free sir, complete free delivery. City ಲಿಮಿಟ್ಸಲ್ಲಿ ನೀವೆಲ್ಲಾದರೂ ಇರಿ, ಫ್ರೀ ಡೆಲಿವರಿ ಇರುತ್ತೆ
ಇವಾಗ ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ?
ಸರ್. ಇವಾಗ ಇದು ನಮ್ಮದು ವೇರ್ ಹೌಸ್. ಇದು ಹೆಂಗಂದ್ರೆ ನಮ್ಮ ಸ್ಮಾಲು ಶಾಪ್ ಇರೋದು ಒಂದು ಸ್ವಲ್ಪ ಮೀಡಿಯಮ್ ಸೈಜು. ಇದು ಬಂದು ನಮ್ಮ ವೇರ್ ಹೌಸ್ ಇದೆ. ವೇರ್ ಹೌಸಲ್ಲಿ ನಿಮಗೆ ಎಕ್ಸ್ಟ್ರಾ ಅಲ್ಲಿ ಏನು ನಾವು ಡಿಸ್ಪ್ಲೇ ಮಾಡೋಕ್ಕಾಗಿಲ್ಲ, ಅದು ಇಲ್ಲಿ ತೋರಿಸ್ಕೊಡ್ತೀನಿ ಬನ್ನಿ.
ಅವಾಗಲೇ ನಮ್ಮ ಸ್ನೇಹಿತರು ನಿಮಗೆ ಟಾಪ್ ಲೋಡ್ ವಾಷಿಂಗ್ ಮಿಷಿನ್ಸ್ ಇದೆಲ್ಲ ತೋರಿಸಿದ್ದಾರೆ. ಅಲ್ಲಿ ನಮ್ಮ ಹತ್ರ ಹಾಕೋಕ್ಕೆ ಜಾಗ ಇಲ್ಲ, ಅದಕ್ಕೆ ಇಲ್ಲಿ ಇಟ್ಟಿದ್ದೀವಿ. ಇದನ್ನ ಮೀರಿ ಇದೆಲ್ಲ ಎಕ್ಸ್ಟ್ರಾ ಇಲ್ಲಿ ಇಲ್ದಿದ್ದ ಬ್ರ್ಯಾಂಡ್ ಇಲ್ಲಿರೋದು ಐಟಮ್ಸು. ಇದನ್ನ ಮೀರಿ ಒಳಗಡೆ ಕೂಡ ಇದೆ. ನಾವು ಇದನ್ನ ಇನಾಗ್ರೇಟ್ ಮಾಡಿಲ್ಲ, ಈಗ ಜಸ್ಟ್ ಓಪನ್ ಮಾಡ್ತಾ ಇದೀವಿ ಅಷ್ಟೇ, ಸ್ಪೇಸ್ ಇಲ್ಲ ಅಂತ. ಅವಾಗ ಸರ್, ನಿಮ್ಮ ವಿಡಿಯೋದಲ್ಲೇ ಫಸ್ಟ್ ಬರ್ತಾ ಇರೋದು ಈಗ ಇದು.
ನಮ್ಮ ವಿಡಿಯೋದಲ್ಲೇ ಹಾಗಾದ್ರೆ ತೋರಿಸ್ತಿರೋದು.
ಇದು ಬಂದು ನಿಮಗೆ TV wardrobe ಬರುತ್ತೆ. ಕಂಪ್ಲೀಟ್ ನೀವು ಆರ್ಡರ್ ಕೊಟ್ಟು ಮಾಡೋಕ್ಕೆಲ್ಲ ಹೋದರೆ ನಿಮಗೆ ಟೈಮ್ ಕೂಡ ವೇಸ್ಟು, ನೀವೆಲ್ಲ ಮಾಡೋದಕ್ಕಾಗಲ್ಲ. ಇದಕ್ಕೂ 5 ಇಯರ್ ವಾರಂಟಿ ಇರುತ್ತೆ ನಮ್ಮ ಹತ್ರ. ಕಂಪ್ಲೀಟ್ ನಿಮಗೆ ಗೋಡೆ ಕೂಡ ನಮ್ಮ ಕಡೆಯಿಂದನೇ ಕಾರ್ಪೆಂಟ್ರು ಬಂದು ಹಾಕ್ಕೊಡ್ತಾರೆ. ನಿಮ್ಮ ಹತ್ರ ಯಾರು ಇಲ್ಲ ಅಂದರೆ ನಮ್ಮ ಕಡೆಯಿಂದ ನಾವು ಕಳಿಸ್ಕೊಡ್ತೀವಿ. ಬೇಡ ನಾವೇ ಫಿಟ್ ಮಾಡ್ತೀವಿ ಅಂದರೆ ನಮ್ಮ ಕಡೆ ಫ್ರೀ ಡೆಲಿವರಿ ಇರುತ್ತೆ. ನೀವು ತೊಗೊಂಡೋಗಿ ಮನೆಗೆ ನೀವೇ ಫಿಟ್ ಮಾಡ್ಕೋಬೋದು ಟಿವಿನ. ಯಾವುದೇ ರೀತಿ ಇದಕ್ಕೇನು ನೀವು ಎಕ್ಸ್ಟ್ರಾ ಏನು ಪೇ ಮಾಡೋಂಗಿರಲ್ಲ. ಆನ್ಲೈನ್ ಎಲ್ಲೇ ಚೆಕ್ ಮಾಡಿ, ಅದಕ್ಕಿಂತ ಲೋ ಕಾಸ್ಟಲ್ಲಿ ನಾವು ಕೊಡ್ತೀವಿ. ಇದರಲ್ಲಿ ನಿಮಗೆ ಲೈಟಿಂಗ್ ಕೂಡ ಬರುತ್ತೆ ಇನ್ಕ್ಲೂಡಿಂಗು. ನೀವು ಬೇಕಂದರೆ ಮನೆಗೆ ಮಾಡ್ಸೋಕೆ ಹೋದರೆ ಎಕ್ಸ್ಟ್ರಾ ಖರ್ಚಾಗುತ್ತೆ ಎಲೆಕ್ಟ್ರಿಷಿಯನ್ಗೆಲ್ಲ. ಇದೆಲ್ಲ ಇದರಲ್ಲೇ ಇನ್ಬಿಲ್ಟೇ ಬರುತ್ತೆ ನಮ್ಮ ಲೈಟಿಂಗು. ನಮಗೆ ಇದು ಟಿವಿಗಾಯಿತು, ನಮ್ಗೆ ಡ್ರೆಸ್ಸಿಂಗ್ ಟೇಬಲ್ ಬೇಕು ಈ ಥರ ಏನಾದರೂ ಅಂದರೆ ಇದು ಡ್ರೆಸ್ಸಿಂಗ್ ಟೇಬಲ್. ಇದು ನ್ಯೂ ಮಾಡಲ್ ಬಂದಿರೋದು. ಇದರಲ್ಲಿ ಏನಂದರೆ ಇದರಲ್ಲಿ ಡ್ರೆಸ್ಸಿಂಗ್ ಟೇಬಲಲ್ಲಿ ಸ್ಪೇಸ್ ಕೂಡ ಅಡಿಷ್ನಲ್ ಕೊಡ್ತಾರೆ. ಇದರಲ್ಲಿ ನಿಮಗೆ ಬ್ಯಾಂಗಲ್ಸ್ ಏನಾದ್ರು ಸ್ಟೋರ್ ಮಾಡೋಂಗಿದ್ರೆ ಇಲ್ಲಿದೆ. ಅದನ್ನು ಬೇಡ ನಮ್ಗೆ ಅರ್ಜೆಂಟ್ ಏನಾದ್ರು ಬೇಕಾಗಿರೋದು ಮೆಟೀರಿಯಲ್ ಇಡ್ತೀವಿ ಅಂದರೆ ಇಲ್ಲಿದೆ.
ಓಕೆ,
ಇದೆಲ್ಲ ನಿಮ್ಗೆ ನಿಮ್ಗೆ ಯಾವಾಗ ನೀಡಿದೆಯೋ ಅವಾಗ ಯೂಸ್ ಮಾಡ್ಬೋದು. ನಮ್ಗೆ ಸರ್ ನೀವೇ ಚೆಕ್ ಮಾಡ್ಬೋದು ಇದೆಲ್ಲ ಕ್ವಾಲಿಟಿ, ನೀವು ಎಷ್ಟಾದ್ರು ಚೆಕ್ ಮಾಡಿ.
ಕ್ವಾಲಿಟಿ ಹೇಗಿದೆ ಸರ್?
ಇದಕ್ಕೆ 5 ಇಯರ್ನ ವ್ಯಾರಂಟಿ ಕೊಡ್ತಾ ಇದೀವಿ ಇದಕ್ಕೆಲ್ಲ. ಆ ಥರ ಈಸಿಯಾಗಿ ಏನೂ ಆಗಲ್ಲ. ನಮ್ಮ ಹತ್ರ ಇದು ಇಷ್ಟೊಂದೆಲ್ಲ ಮನೇಲಿ ಸ್ಪೇಸ್ ಇಲ್ಲ, ನಮಗೆ ಚಿಕ್ಕದು ಬೇಕು ಡ್ರೆಸ್ಸಿಂಗ್ ಟೇಬಲು, ಒಂದೇ ರೂಮ್ ಇರೋದು, ಅದರಲ್ಲೇ ನಾವು ಕಾಟ್ ಹಾಕಿದ್ದೀವಿ, ನಮ್ಗೆ ಅಲ್ಲೇ ಬೇಕು ಅಂದರೆ ಇದು ಸಿಂಗಲ್ ಒಂದು ಫ್ರೇಮಲ್ಲಿ ಬರುತ್ತೆ. ಇದು ನಿಮಗೆ ಲೆಂತ್ ಬರುತ್ತೆ, ಉದ್ದ ಬರುತ್ತೆ, ಅಗಲ ಬರಲ್ಲ ಇದು. ಇದರಲ್ಲಿ ಕೂಡ ನಿಮಗೆ ಸ್ಪೇಸ್ ಸಿಗುತ್ತೆ, ಇಲ್ಲೊಂದು ಸಿಗುತ್ತೆ, ಇಲ್ಲೊಂದು ಸಿಗುತ್ತೆ ಡ್ರಾ, ಇಲ್ಲೂ ಕೂಡ ಸ್ಪೇಸ್ ಇದೆ, ನೀವು ಬೇಕಾದ್ರೆ ಸ್ಟೋರ್ ಮಾಡ್ಬೋದು. ನಿಮ್ಗೆ ಇವೆರಡೂ ಇಷ್ಟ ಆಗಲಿಲ್ಲ ಸರ್, ಬೇರೆ ಥರದ್ದು ಬೇಕು, ನಾವೆಲ್ಲೋ ಆನ್ಲೈನಲ್ಲಿ ನೋಡಿದ್ದೀವಿ, ನಮ್ಗೆ ಈ ಥರದ್ದು ನೀವು ಮಾಡ್ಕೊಡೋಕ್ಕಾಗುತ್ತೆ ಅಂದರೆ 2 ಡೇಸಲ್ಲಿ ನಾವು ಕೊಡ್ತೀವಿ ನಿಮಗೆ. ವಿತಿನ್ 2 ಡೇಸ್ ನೀವು ಯಾವ್ದು ಕಸ್ಟಮೈಸೇಷನ್ ಕೇಳ್ತೀರೋ ಅದೇ ಥರ ಮಾಡ್ಕೊಡ್ತೀವಿ. ಸ್ಟಡಿ
ಇದೆರಡು ಒಂದೇ ಮತ್ತೆ ಕಲರ್ ಚೇಂಜ್ ಇರುತ್ತಲ್ಲ, ಕಲರು ನಿಮ್ಮ ಆಪ್ಷನ್ ಇದೆ.
ಆ ಕಲರ್ ಚೇಂಜ್ ಇರುತ್ತೆ ಸರ್. ನೀವು ಯಾವ ಕಲರ್ ಕೇಳ್ತೀರೋ ನಿಮಗೆ ಹೌದು, ನಮ್ಮ ಹತ್ರ ಇರೋದನ್ನ ತಗೋಬೇಕು ಅಂತ ನಾವು ಯಾವತ್ತೂ ಡಿಮ್ಯಾಂಡ್ ಮಾಡಲ್ಲ. 2 ಡೇಸ್ ಜಸ್ಟ್ ಟೈಮ್ ಕೊಡಬೇಕು, ಅದು ನೀವು ಅಡ್ವಾನ್ಸ್ ಪೇ ಮಾಡಿ ಮಾಡಿದ್ರೆ ಮಾತ್ರ ನಾವು ಮಾಡ್ಕೊಡ್ತೀವಿ ಅಂತ ನಾವೆಲ್ಲೂ ಹೇಳಲ್ಲ. ನೀವು ತಗೊಳ್ಳಿ ಬಿಡಿ, ನಿಮಗೆ ಈ ಥರ ಓಕೆ ಇದು ನಮಗೆ ಬೇಕು ಅಂದರೆ ಅದನ್ನು ನಾವು ಮಾಡಿಟ್ಟಿರ್ತೀವಿ, ನೀವು ಬಂದು ತಗೊಳ್ಳಿ, ತಗೊಳ್ಳಿಲ್ಲ ಅಂದರೂ ಪ್ರಾಬ್ಲಮ್ ನಮಗೇನಿಲ್ಲ,
ಓಕೆ, ನನಗೆ ಇದೇ ಥರ ಬೇರೆ ಕಲರ್ ಬೇಕಂದ್ರೂ ರೆಡಿ ಇರುತ್ತೆ.
ರೆಡಿ ಇರುತ್ತೆ. ನಮ್ಮ ಹತ್ರ ಬೀರುಗಳು ಕೂಡ ಸಿಗುತ್ತೆ. ಇದು ಡಬಲ್ ಡೋರ್ ಬೀರು ಬರುತ್ತೆ, ಗೋದ್ರೇಜಿಂದ ಬರುತ್ತೆ ಡಬಲ್ ಡೋರು. ಬೇಡ ಅಂದರೆ ಸಿಂಗಲ್ ಡೋರ್ ಕೂಡ ಸಿಗುತ್ತೆ ನಮ್ಮ ಹತ್ರ ಬೀರು. ಇದು ಸ್ಟ್ರೆಂತ್ ಇರುತ್ತೆ ನಿಮಗೆ, ಯಾವುದು ನಾರ್ಮಲ್ ಮೆಟೀರಿಯಲ್ ಯಾವುದು ಯೂಸ್ ಮಾಡಿಲ್ಲ. ಇದೆಲ್ಲ ನೀವೇನು ನೋಡ್ತಾ ಇದ್ದೀರಾ, ಇದೆಲ್ಲ ನಾವು ರೀಟೇಲರ್ ಹತ್ರ ಹೋಗಿ ತಗೊಂಡು ಬಂದು ನಾವು ನಿಮಗೆ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇಲ್ಲ. ನಮ್ಮದೇ ಮ್ಯಾನುಫ್ಯಾಕ್ಚರ್ ಇದೆ, ನಮ್ಮದೇ ಮ್ಯಾನುಫ್ಯಾಕ್ಚರಲ್ಲಿ ನಾವು ಮಾಡಿ ನಿಮಗೆ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇರೋದು. ಇದು ಸೋಫಾನ, ಇದು ಸೋಫಾ, ಇದು ನಾರ್ಮಲ್ ಸೋಫಾ ನೀವು ನೋಡ್ತಾ ಇರೋದು ಇವಾಗ. ಇದು ವುಡ್ದು, ಇದಕ್ಕೂ ಕೂಡ ನಿಮಗೆ 5 ಇಯರ್ ವಾರಂಟಿ ಇರುತ್ತೆ ಈ ಸೋಫಾಗೂ ಕೂಡ. ಅದಾದಮೇಲೆ ಇದ್ರದ್ದು ಕಾರ್ಟ್ಸ್ ಎಲ್ಲ ಇಲ್ಲೇ ಇರುತ್ತೆ. ನಿಮಗೆ ಬರೀ ಸೋಫಾ ಸಾಕು ಅಂದರೆ ಸೋಫಾನು ಕೊಡ್ತೀವಿ, ಇದ್ರ ಜೊತೆ ಈ ಸ್ಪಂಜು ಇದೆಲ್ಲ ಬೇಕಂದರೆ ಅಡಿಷ್ನಲ್ ಕೊಡ್ತೀವಿ.
ಸೋಫಾ ಸೆಟ್ಗಳು ಬೇರೆ ಇದೆ.
ಸರ್ ಸೋಫಾ ಸೆಟ್ ಎಲ್ಲ ಡೈರೆಕ್ಟ್ ಇರುತ್ತೆ ಸರ್. ಇದು ಬಂದು ಲೇಟೆಸ್ಟ್ ಸೋಫಾ ಇದು. ಇದರಲ್ಲಿ ಏನು ನಿಮಗೆ ಅಡಿಷ್ನಲ್ ಏನಂದರೆ ನಿಮಗೆ ಹೆಡ್ರೆಸ್ಟಿಗೆಲ್ಲ ಇದರಲ್ಲಿ ಸ್ಪೇಸ್ ಬರ್ತಿದೆ ಇದೆಯಲ್ಲ, ಇದು ಹೆಡ್ರೆಸ್ಟಿಗೆ ಸಪೋರ್ಟ್ ಆಗುತ್ತೆ. ಇದು ಕಸ್ಟಮರ್ ಒಬ್ಬರು ಕಸ್ಟಮೈಸೇಷನ್ ಮಾಡಿ ಇಲ್ಲಿ ಇಟ್ಟೋಗಿರೋದು. ಅವ್ರ ಮನೆ ಗೃಹ ಪ್ರವೇಶ ಇದೆ, ಅವ್ರು ಇನ್ನೂ ತಗೊಂಡೋಗಿಲ್ಲ. ಇದು ಆಲ್ರೆಡಿ ಸೇಲ್ ಆಗಿರೋದು, ಇವತ್ತು ತಗೊಂಡೋಗ್ತಾರೆ ಇದನ್ನು.
ಓ, ಇವತ್ತು ತೊಗೊಂಡು ಹೋಗ್ತಾರೆ. ಇದೇ ಥರ ಬೇಕು ಅಂದ್ರೂ
ಸರ್, ಇದೇ ಥರದ್ದು ಇನ್ನೊಬ್ರು ಬೇಕಂದರೆ ಇವ್ರು ಇದನ್ನ ನೋಡ್ಬಿಟ್ಟು ಬಂದು ಇದನ್ನ ಆರ್ಡರ್ ಕೊಟ್ಟಿರೋದು. ಇದನ್ನ ಬೇರೆ ಸ್ಟೋರಲ್ಲಿ ಆಲ್ರೆಡಿ ನೋಡಿದ್ದಾರೆ ಕಸ್ಟಮರು. ಅಲ್ಲೂ 5 ಇಯರ್ ವಾರಂಟಿ ಹೇಳಿದ್ದಾರೆ. ಅವ್ರಿಗೆ ಅಲ್ಲಿ ಸೋಫಾ ಕಾಸ್ಟ್ ಬಂದು ಅರೌಂಡ್ 68,000 ರೂಪಾಯಿ ಹೇಳಿದ್ದಾರೆ. 5 ಇಯರ್ ವಾರಂಟಿಗೆ ಡ್ಯೂರೋಫ್ಲೆಕ್ಸ್ ಮ್ಯಾಟ್ರಸ್ಸೇ ನಾವು ಹಾಕಿರೋದು. ಕಸ್ಟಮರ್ ಮುಂದೆನೇ ಕರ್ಕೊಂಡೋಗಿ ನಾವು ಮಾಡಿಸ್ತೀವಿ ಸೋಫಾನ. ಇದನ್ನು ನಾವು ಅಲ್ಲಿ 68 ಹೇಳಿರೋದನ್ನ 47,500 ರೂಪಾಯಿಗೆ ನಾವು ಮಾಡಿಕೊಟ್ಟಿದ್ದೀವಿ.
ಹತ್ತತ್ರ 20,000.
20,000 ಡಿಸ್ಕೌಂಟ್ ಆಗಿದೆ. ಕಸ್ಟಮರ್ ಹ್ಯಾಪಿ ಆಗಿದ್ದಾರೆ, ಹ್ಯಾಪಿ ಕಸ್ಟಮರ್ ಅವರು. ಅದಕ್ಕೆ ಅವರಿಗೆ ಮ್ಯಾಚಿಂಗ್ ಟೀಪಾಯ್ ಬೇಕು ಅಂದರೆ ಟೀಪಾಯ್ ಕೂಡ ನಮ್ಮ ಕಡೆಯಿಂದ ಫ್ರೀ ಕೊಟ್ಟಿದ್ದೀವಿ, ಅದಕ್ಕೇನು ಚಾರ್ಜಸ್ ಮಾಡಿಲ್ಲ.
ಅದಕ್ಕೂ
ಅದು ಫ್ರೀ ಟೀಪಾಯ್. ಇದಕ್ಕೆ ಮ್ಯಾಚಿಂಗ್ ಯಾವ ಕಲರ್ ಬೇಕೋ ಅದನ್ನು ನಾವು ಮಾಡಿ ಅದನ್ನು ಕೂಡ ಫ್ರೀಯಾಗಿ ಕೊಟ್ಟಿದ್ದೀವಿ ನಾವು. ಬೇಕಾದರೆ ಅವ್ರು ತೊಗೋಬೋದು. ಇದು ಬಂದು ನಿಮಗೆ ಮಂಚ ಬರುತ್ತೆ. ಇದು ಮಂಚ ನಾರ್ಮಲ್ ನೀವು ಹಿಂಗೆ ಮಂಚ ತೊಗೋತೀರ, ನನಗೇನು ಹಾಸಿಗೆ ಏನು ಬೇಡ ಅಂದರೆ ಇದೊಂದು ಅರೌಂಡ್ 18-19 ಸಾವಿರ ರೂಪಾಯಿಗೆಲ್ಲ ಮಂಚ ಸಿಗ್ಬಿಡುತ್ತೆ. ಇದರಲ್ಲಿ ಕೂಡ ಸ್ಟೋರೇಜ್ ಸ್ಪೇಸ್ ಬರುತ್ತೆ, ನೀವು ಬೇಕಾದ್ರೆ ಇಲ್ಲಿ ತಗೋಬೋದು. ಸ್ಟೋರೇಜ್ ಏನು ಬೇಡ ಅಂದರೆ ನಾರ್ಮಲ್ ಮಂಚದ ಥರ ಕೂಡ ಯೂಸ್ ಮಾಡ್ಬೋದು. ಇದರಲ್ಲಿ ಏನಂದರೆ ಮೊಬೈಲೆಲ್ಲ ನೋಡೋರಿಗೆ ಯೂಸ್ ಆಗುತ್ತೆ. ಅದನ್ನು ಅಲ್ಲಿ ತೋರಿಸ್ತೀನಿ ಬನ್ನಿ, ಅದರಲ್ಲಿದೆ. ಇದರಲ್ಲಿ ಇನ್ನೂ ಸೆಟಪ್ ಮಾಡಿಲ್ಲ ನಾವು ಸೋಫಾನ.
ಇದು ಸೋಫಾನ ಎಲ್ಲ?
ಇದು ಸೋಫಾನ, ಇದು ಕಾರ್ನರ್ ಸೋಫಾ ಅಂತ ಬರುತ್ತೆ. ಇದು ಪ್ರೀಮಿಯಂ ಡಿಸೈನ್, ಮನೆಯಲ್ಲಿ ಸಿಂಪಲ್ ಆಗಿರಬೇಕು ಅಂತ ಫೀಲ್ ಮಾಡೋರಿಗೆ. ಸರ್, ಇದು ಕೇರಳದಿಂದ ಬಂದಿರೋದು, ಕೇರಳದ ಇದು ವುಡ್ಡು ಕೇರಳದಿಂದ ಬಂದಿರೋದು.
ಓಕೆ ಓಕೆ ಹಾಂ.
ಇದು ಇಲ್ಲಿ ನಾರ್ಮಲ್ ಇಲ್ಲೆಲ್ಲೋ ಲೋಕಲಿಂದ ಮಾಡಿರೋದಲ್ಲ, ಇದು ಕೇರಳದಿಂದ ಬಂದಿರೋದು, ಕೇರಳದ ಇದು ವುಡ್ಡು. ಇದಕ್ಕೂ ಕೂಡ ಈ ಟೀಪಾಯ್ ನಾವು ಕಂಪ್ಲೀಟ್ ಫ್ರೀಯಾಗಿ ಕೊಡ್ತೀವಿ, ಏನು ನಮ್ದೇನು ಚಾರ್ಜಸ್ ಏನಿರಲ್ಲ ಇದಕ್ಕೆ. ಆವಾಗಲೇ ಅದನ್ನ ಸೆಟಪ್ ಆಗಿರಲಿಲ್ಲ ಮಂಚ, ಇದರಲ್ಲಿ ಫುಲ್ ಸೆಟಪ್ ಆಗಿದೆ ನೋಡಿ. ಇದು ಸ್ಪ್ರಿಂಗ್ ಮ್ಯಾಟ್ರಸಸ್ ಬರುತ್ತೆ, ಇದು ಇದರಲ್ಲಿ ಸ್ಪ್ರಿಂಗ್ ಇರುತ್ತೆ ಮ್ಯಾಟ್ರಸ್ಸಲ್ಲಿ, ನೀವು ಫೀಲ್ ಮಾಡಿ ನೀವು ನೋಡ್ಬೋದು. ಅದಾದಮೇಲೆ ಇವಾಗ ಮೊಬೈಲ್ ನೋಡೋದೆಲ್ಲ ಜಾಸ್ತಿ ಆಗಿರೋದ್ರಿಂದ ಏನಾಗುತ್ತೆ, ನಿಮಗೆ ನೆಕ್ಕೆಲ್ಲ ಪೇನ್ ಬರುತ್ತೆ ಅಂದರೆ ಇಲ್ಲಿ ನೀವು ಹೊರಿಕೊಂಡು ಬೆಡ್ ರೆಸ್ಟ್ ಮಾಡಿ ನೀವು ಮೊಬೈಲ್ನ ನೋಡ್ಬೋದು. ಸ್ಪೇಸ್ ಕೇಳಿದ್ರೆ ಇಲ್ಲಿ ಮೊಬೈಲೆಲ್ಲ ಸ್ಟೋರ್ ಮಾಡೋದಕ್ಕೆ ಇಲ್ಲಿ ಸ್ಪೇಸ್ ಕೂಡ ಬರುತ್ತೆ ಮೊಬೈಲಿಗೆ, ಇದು ಕೂಡ ಸಿಗುತ್ತೆ. ಬೇಡ ಸರ್ ನಮ್ಮ ಹತ್ರ ಇಷ್ಟೊಂದೆಲ್ಲ.
ಸರ್, ಇದೆಷ್ಟು ಪ್ರೈಸ್ ಇರುತ್ತೆ?
ಸರ್, ಇದೇನು ನಿಮಗೆ ಹಾಸಿಗೆ ಇದೆಲ್ಲ ಸೇರಿ ಅರೌಂಡ್ 35,000ಗೆಲ್ಲ ಸಿಗುತ್ತೆ. ಇದು ತುಂಬ ಲಾಂಗ್ ಇದೆ, ಇಷ್ಟು ಬೇಡ, ಇದರಲ್ಲಿ ಶಾರ್ಟ್ ಬೇಕು ನಮ್ಗೆ, ಇನ್ನೊಂದು ಸ್ವಲ್ಪ ಸಣ್ಣ ಸೈಜ್ ಇರೋದು ಮನೆ ಅಂದರೆ ಅದು ಕೂಡ ಕಸ್ಟಮೈಸ್ ಮಾಡಿ ಮಾಡ್ಕೊಡ್ತೀವಿ. ಇದು ಕೂಡ ನಾರ್ಮಲ್ ಬರುತ್ತೆ, ಇದೆರಡು ನಾರ್ಮಲ್ ಡ್ಯೂರೋಫ್ಲೆಕ್ಸ್ ಹಾಸಿಗೆ ನಾರ್ಮಲ್ಲು. ಇದರಲ್ಲಿ ಇನ್ನೊಂದೇಂದರೆ ಇಲ್ಲಿ ಸ್ಪೇಸ್ ಕೂಡ ಬರುತ್ತೆ. ಇದರಲ್ಲಿ ಸ್ಟೋರೇಜ್ ಏನಾದ್ರು ಸ್ಟೋರ್ ಮಾಡಂಗಿದ್ರೆ ಇಲ್ಲಿ ಕೆಳಗಡೆ ಡ್ರಾ ಬರುತ್ತೆ, ಡ್ರಾ ಕೂಡ ಬರುತ್ತೆ, ಎಕ್ಸ್ಟ್ರಾ ಸ್ಟೋರೇಜ್ ಸ್ಪೇಸ್ ಸಿಗುತ್ತೆ. ನೀವು ಹಂಗೆ ನೋಡಿದಿರ್ಬೋದು, ನಮ್ಮ ಹತ್ರ AC ಕೂಡ ಸಿಗುತ್ತೆ. ಇಲ್ಲಿದೆ, ಇದೆಲ್ಲ AC ಇದು ಡೆಕ್ಕನ್ AC ಇದೆಲ್ಲ ಸಿಗುತ್ತೆ. ಇದನ್ನೆಲ್ಲ ನಾವು ಏನಕ್ಕೆ ಡೆಮೋ ಇಟ್ಟಿಲ್ಲ ಅಂದರೆ ಇದನ್ನ ಸ್ಟೋರ್ ಇನಾಗ್ರೇಷನ್ ಮಾಡಿಲ್ಲ, ಅಲ್ಲಿ ಜಸ್ಟ್ ಸ್ಟೋರ್ ಇದೆ ಅಷ್ಟೇ. ನಮ್ಮದು ಪ್ರಾಪರ್ 10 ಇಯರಿಂದ ಅಲ್ಲೇ ಇದೆ ಸ್ಟೋರು. ಇದು ಬಂದು ರೀಸೆಂಟಾಗಿ ಈ ಜಾಗನ ಪರ್ಚೇಸ್ ಮಾಡಿ ಇಲ್ಲೆಲ್ಲ ವೇರ್ ಹೌಸ್ ಮಾಡಿದ್ದೀವಿ. ಇದು ಕೂಡ ಅಪ್ಕಮಿಂಗ್ ಡೇಸಲ್ಲಿ ಓಪನ್ ಆಗುತ್ತೆ. ನಿಮ್ಮ ವೀಡಿಯೋದಲ್ಲೇ ಫಸ್ಟ್ ಬರ್ತಿರೋದು ಇದು. ಅಪ್ಕಮಿಂಗ್ ಇವಾಗ ಯಾವುದೇ ಫೆಸ್ಟಿವಲ್ ಬಂದರೂ ನಮ್ಮ ಹತ್ರ ಆಫರ್ ಯಾವಾಗಲೂ ಇದ್ದೇ ಇರುತ್ತೆ. 0 ಡೌನ್ ಪೇಮೆಂಟು, ಎಕ್ಸ್ಚೇಂಜ್ ಆಫರ್, ಹಳೆ ಮೊಬೈಲ್ ತೊಗೊಂಡು ಹೊಸ ಮೊಬೈಲು ಕೊಡ್ತೀವಿ, ಹಳೆ ಫ್ರಿಜ್ ಇದ್ರೂ ತೊಗೊಂಡು ಹೊಸ ಫ್ರಿಜ್ನ ಕೊಡ್ತೀವಿ. ಈ ಕಸ್ಟಮರ್ ಹಳೇದಿದೆ ನಾವೇನು ಮಾಡೋದು ಅದನ್ನು ಅಂದರೆ ಅದು ನಮ್ಮ ಹತ್ರ ತೊಗೊಂಡು ಬನ್ನಿ, ನಾವು ಎಕ್ಸ್ಚೇಂಜ್ ಮಾಡ್ತೀವಿ. ವಾಷಿಂಗ್ ಮಿಷಿನ್ ಇದೆ, ಅದು ರನ್ ಆಗ್ತಿಲ್ಲ, ಈಗ ಸುಮ್ಮನೆ ಎಸಿಬೇಕು ವೇಸ್ಟ್, ಗುಜ್ರಿಗೆ ಹಾಕೋಕೆ 500 ರೂಪಾಯಿಗೂ ಕೇಳಲ್ಲ ಅದನ್ನು. ನಮ್ಮ ಹತ್ರ ತಗೊಂಬನ್ನಿ, ಬೆಸ್ಟ್ ವ್ಯಾಲ್ಯೂಗೆ ನಾವು ಎಕ್ಸ್ಚೇಂಜ್ ಮಾಡ್ತೀವಿ, ನಿಮ್ಗೆ ಹೊಸ ಪ್ರಾಡಕ್ಟ್ನೂ ಕೊಡ್ತೀವಿ. ಬೇಕಾದರೆ ನೀವು ಇಲ್ಲಿ ನೋಡ್ತಿರ್ಬೋದು LGದಿದು ಅಲ್ಲಿ ಇಟ್ಟಿಲ್ಲ, ನಮ್ಮ ಸ್ಟೋರ್ ಒಳಗಡೆ ಇಲ್ಲ, ಇದು ಸಣ್ಣದು ಅದು ಸ್ಪೀಕರು, ಹೋಮ್ ಥಿಯೇಟರ್ ಅದು. ಅದು ಆನ್ಲೈನ್ ನೀವು ಅದೇ ಮಾಡಲ್ನ ಹಾಕಿ ಚೆಕ್ ಮಾಡಿ, ಆನ್ಲೈನಲ್ಲಿ ಅದು 9,500 ರೂಪಾಯಿ ಇದೆ. ನಮ್ಮ ಹತ್ರ ನಿಮಗೆ ಜಸ್ಟ್ 4.5 ತೌಸಂಡಲ್ಲಿ ಅದು ಹೋಮ್ ಥಿಯೇಟರ್ ಸಿಗುತ್ತೆ, ಅರ್ಧಕ್ಕೆ ಅರ್ಧ ಸಿಗುತ್ತೆ.
ಅರ್ಧಕ್ಕರ್ಧ.
ಅದು ಕ್ರೆಡಿಟ್ ಕಾರ್ಡ್ ಎಲ್ಲ ಬೇಕು ಆನ್ಲೈನಲ್ಲಿ ನೀವು ಅಷ್ಟು ಡಿಸ್ಕೌಂಟ್ ತೊಗೋಬೇಕಾದ್ರೆ. ನಮ್ಮ ಹತ್ರ ಏನು ಇಲ್ದಂಗೆ ನಿಮ್ಗೆ ಅಷ್ಟಕ್ಕೆ ಸಿಗುತ್ತೆ.
ಅಂದರೆ ನಿಮ್ಮ ಒಂದು ಶಾಪಿಗೆ ಬಂದರೆ ಕಂಪ್ಲೀಟ್ ಎಲ್ಲ ಮತ್ತೆ ಹತ್ತತ್ರ ಒಂದು
ಹಾಂ ಹಾಂ ಎಲ್ಲ ಸಿಗುತ್ತೆ, ಏನು ಎ ಇಂದ ಝೆಡ್ವರೆಗೂ. ನೀವು ಇಲ್ಲಿ ನೋಡ್ಬೋದು. ಇವಾಗ ನಮ್ಮ ಹತ್ರ ನೀವು ಕೇಳ್ದಂಗೆ ಇವಾಗ ಅಲ್ಲಿ ಸ್ಟವ್ ಸ್ಟ್ಯಾಂಡ್ ಇದೇನು ಇರಲಿಲ್ಲ, ಆದರೂ ನಮ್ಮ ಹತ್ರ ಅದೆಲ್ಲ ಒಳಗಡೆ ಇದೆ. ಸ್ಟವ್ ಕೂಡ ಸಿಗುತ್ತೆ. ಮನೆ ಒಂದು ಅವ್ರು ಕಟ್ಟಿದರೆ ಮನೆಗೆ ಏನು ಬೇಕೋ ವಸ್ತು ಎಲ್ಲ ನಮ್ಮ ಹತ್ರ ಸಿಗುತ್ತೆ. ಅವ್ರು ಇಲ್ಲೇ ಎಲ್ಲ ಸಿಗುತ್ತೆ, ತೋರಿಸ್ತೀವಿ.
ಕಸ್ಟಮರ್ ಬಂದು ನನಗೆ ಇದು ಬೇಕಪ್ಪ ಅಂದರೆ ಬೇಕಾದ್ರೆ ತೋರಿಸ್ತೀರಲ್ಲ ನಾನು.
ಅದನ್ನ ಏನಕ್ಕೆ ಡೆಮೋ ಇಟ್ಟಿಲ್ಲ ಅಂದರೆ ಇಲ್ಲಿನ್ನ ಪ್ರಾಪರ್ ಸೆಟಪ್ ಆಗಿಲ್ಲ, ಇದೆಲ್ಲ ಬರೋದಿದೆ ಸೋಫಾಸ್ ಎಲ್ಲ, ಅದಕ್ಕೆ ಈ ಥರ ಇಟ್ಟಿದ್ದೀವಿ. ಅದೆಲ್ಲ ಸೆಟಪ್ ಆದಮೇಲೆ ಅದನ್ನು ಇಡ್ತೀವಿ. ಇದು ಇಷ್ಟು ದೊಡ್ಡದು ಫ್ರಿಜ್ನಲ್ಲಿ ಅಂಗಡಿ ಒಳಗಡೆ ಹಾಕೋದಕ್ಕೆ ನಮ್ಮ ಹತ್ರ ಜಾಗನೇ ಇಲ್ಲ, ಅದಕ್ಕೆ ಇದನ್ನು ತಗೊಂಡ್ಬಂದು ಇಲ್ಲಿ ಹಾಕಿದ್ದೀವಿ.
ಕಸ್ಟಮರ್ ನೋಡಬೇಕು ಅಂದರೆ
ಸರ್ ಕಸ್ಟಮರ್ ನೋಡಬೇಕಲ್ಲ, ಅವ್ರು ನೋಡಲಿ ಬಿಡಲಿ, ನಾವು ತೆಗಿಲೇಬೇಕು ಇದನ್ನೆಲ್ಲ. ಈಗ ತೆಗಿತೀವಿ ರೀಸೆಂಟಾಗಿ, ಇದನ್ನ ಇನ್ನೂ ಇನಾಗ್ರೇಷನ್ ಮಾಡಿಲ್ಲ ಅಂತ ಪ್ಯಾಕಲ್ಲಿದೆ. ಕಸ್ಟಮರ್ ಆನ್ಲೈನ್ ಇವಾಗ ಏನು ಮಾಡ್ತಾರೆ, ಎಲ್ಲ ಆನ್ಲೈನ್ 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 ಆಗೋಗಿದೆ. ಆನ್ಲೈನಲ್ಲಿ ಆಫ್ಲೈನಲ್ಲಿ ಸಿಗಲ್ಲ ಅಂತ ಅನ್ಕೊಂತಾರೆ. ಆನ್ಲೈನ್ಗಿಂತ ಬೆಸ್ಟ್ ವ್ಯಾಲ್ಯೂಗೆ ಅದೇ ಪ್ರಾಡಕ್ಟ್ನ ನಮ್ಮ ಹತ್ರ ಕೊಡ್ತೀವಿ ಬೆಸ್ಟ್ ಎಕ್ಸ್ಚೇಂಜಲ್ಲಿ. ಇದು ನಿಮಗೇನು ಫ್ರಿಜ್ ಅಂದರೆ ಇದು 415 ಲೀಟ್ರ್ ಬರುತ್ತೆ ಇದು ಫ್ರಿಜ್ಜು, ಸಿಂಗಲ್ ಸ್ಟಾರ್ ಫ್ರಿಜ್ ಇದು. ಸ್ಯಾಮ್ಸಂಗ್ ತುಂಬ ರೀಸೆಂಟ್ ಮಾಡಲ್ ಇದು, ಒಂದು 4-5 ಡೇಸ್ ಆಗಿದೆ ಅಷ್ಟೇ ಬಂದೆ ಸ್ಟಾಕು. 2024 ಈ ಮಂತಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿರೋದು ಇದು. ಇದು ತುಂಬ ಚೆನ್ನಾಗಿದೆ ಪ್ರಾಡಕ್ಟ್. ನೀವು ನಮ್ಮ ಸುರಭಿ ಟೆಲಿಕಾಮಿಗೆ ಬಂದು ತಗೊಳ್ಳೇಬೇಕು ಅಂತ ಏನು ರೂಲ್ ಏನಿಲ್ಲ. ಜಸ್ಟ್ ಒನ್ಸ್ ಬಂದು ನಮ್ಮ ಸ್ಟೋರಲ್ಲಿ ಏನು ಸಿಗುತ್ತೆ ಏನು ಸಿಗಲ್ಲ, ನಿಮ್ಗೆ ಏನು ಬೇಕು ಎಲ್ಲನೂ ಒಂದ್ಸರಿ ವಿಚಾರಿಸ್ಕೊಂಡು ಹೋಗಿ. ನಿಮ್ಗೆ ಯಾವಾಗ ಆಗುತ್ತೋ ಅವಾಗಲೇ ಬಂದು ತಗೊಳ್ಳಿ. ಇವಾಗ ಪ್ರೆಸೆಂಟ್ ಆಫರ್ ರನ್ನಿಂಗ್ ಇದೆ. ಈ ಆಫರ್ ಕಂಟಿನ್ಯೂಸ್ 3 ಮಂತ್ ಯಾವಾಗಲೂ ರನ್ನಿಂಗಲ್ಲೇ ಇರುತ್ತೆ. ನಿಮಗೆ ಏನು ಬೇಕು ಅನ್ಸುತ್ತೋ ಅದನ್ನು ಬಂದು ಕೇಳ್ಬೋದು ನೀವು ಓಪನ್ ಅಪ್ಪಾಗೆ. ಇಲ್ಲ ಮೊಬೈಲ್ ನಂಬರ್ ಕೊಡ್ತೀವಿ, ಆ ಮೊಬೈಲ್ ನಂಬರಲ್ಲಿ ನಿಮ್ಗೆ ಏನು ಸಿಗುತ್ತೋ ಅದನ್ನು ನೀವು ಕಾಲ್ ಕೂಡ ಇನ್ಫಾರ್ಮೇಷನ್ ತೊಗೋಬೋದು. ಇದನ್ನೆಲ್ಲ ಮೀರಿ ಜಸ್ಟ್ 2 ಮಿನಿಟ್ಸಲ್ಲಿ ಲೋನ್ ಅಪ್ರೂವಲ್ ಮಾಡಿ ಕೊಡ್ತೀವಿ ನಿಮಗೆ. 2 ಮಿನಿಟ್ಸಲ್ಲಿ ಲೋನ್ ಮುಗಿದೋಗಿರುತ್ತೆ ನಮ್ಮ ಹತ್ರ. ಬಂದು ಬೆಳಗ್ಗೆಯಿಂದ ಸಂಜೆ ತನಕ ಇಲ್ಲೇ ಕುಣ್ಸ್ಕೊಳ್ಳೋದು, ಅದೇನು ಜಡಿ ಕೆಲಸ ನಮ್ಮ ಹತ್ರ ಇಲ್ಲ. ನಮ್ಮದು ಕೂಡ ಬೇರೆ ಕಸ್ಟಮರ್ ಇರ್ತಾರೆ ಅಟೆಂಡ್ ಮಾಡೋದು. 2 ಮಿನಿಟ್ಸಲ್ಲಿ ಲೋನ್ ಅಪ್ರೂವಲ್ ಮಾಡಿ ಮಾಡ್ಕೊಡ್ತೀವಿ. ನಿಮ್ಮ ಹತ್ರ ಬ್ಯಾಂಕ್ ಅಕೌಂಟ್ ಇಲ್ಲ ಅಂದರೂ ಬನ್ನಿ, ನಾವು ಅಕೌಂಟ್ ಮಾಡಿಸಿ ಮಾಡ್ಕೊಡ್ತೀವಿ. ಇದು ನಮ್ಮ ಹತ್ರ ಸಿಗೋದು ಬೆಸ್ಟ್ ಆಫರ್. ನಮಸ್ಕಾರ.
ಓಕೆ, ನಮಸ್ತೆ ಸ್ನೇಹಿತರೆ, ನಾನು ರಘು ತುಮಕೂರು. ಏನಪ್ಪ ವಿಷಯ ಅಂದರೆ, ಇವಾಗ ನಮ್ಮ ಸ್ನೇಹಿತರು ಫುಲ್ ಅಪ್ಡೇಟ್ ಕೊಟ್ಟಿದ್ದಾರೆ. ಸೊ ಯಾಕಪ್ಪ ಈ ವಿಡಿಯೋ ಮಾಡ್ತಾ ಇರೋದು ಅಂದರೆ, ನಮ್ಮ ತುಮಕೂರಲ್ಲಿ ಇವಾಗ ನಾನೇ ಏನಾದರೂ ತೊಗೊಬೇಕು ಅಂದರೆ ನನಗೆ ಗೊತ್ತಿರಲ್ಲ. ಸೊ ಎಲ್ಲಪ್ಪ ತಗೊಳ್ಳೋದು, ಎಲ್ಲಪ್ಪ ಆಫರ್ ಇದೆ ಅಂತೆಲ್ಲ. ಓಕೆ ಸ್ನೇಹಿತರೆ, ನಮಗೆ ಗೊತ್ತಿರಲ್ಲ ಸೊ ಎಲ್ಲ ಆಫರ್ ಇರುತ್ತೆ, ಏನು ಕತೆ, ಎಲ್ಲಿ ತೊಗೊಬೇಕು ಅಂತ. ಸೊ ಇವಾಗ ನಾನು ಪ್ರತಿಯೊಂದು ಇನ್ಫಾರ್ಮೇಷನ್ನು ಅವ್ರ ಕೈಯಿಂದ ತೊಗೊಂಡಿದ್ದೀವಿ. ಜೊತೆಗೆ ಆ ಒಂದು ವಿಡಿಯೋದಲ್ಲಿ ಅವರ ಒಂದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಸಹ ಸಿಗುತ್ತೆ. ಸೊ ಒಂದು ಸಲ ಕಾಂಟ್ಯಾಕ್ಟ್ ಮಾಡಿ, ಮತ್ತು ಒಂದು ಸಲ ವಿಸಿಟ್ ಮಾಡಿ. ನೀವು ತಗೊಳ್ಳೇಬೇಕಂತ ಏನಿಲ್ಲ, ಒಂದು ಸಲ ವಿಸಿಟ್ ಮಾಡಿ, ಆ ಪ್ರೈಸ್ ಎಲ್ಲ ತಿಳ್ಕೊಳ್ಳಿ. Thank you so much.